ಕಳಿಸಿ ಕೆಲಸ ಮಾಡಿಸ್ಬೇಕು ಸರ್ ಅಲ್ಲಿ.
ಆಯ್ತು, JCB alert ಮಾಡ್ರಿ.
ಕಮಿಷನರ್ ಸರ್, ಸರ್.
ಮೊದಲು
ಏನ್ ಮುಂದೆ ಫೋಟೋ?
ಆದ್ರೆ ದುಡ್ಡು ತಗೋಬೇಕಾದ್ರೆ ಎದುರು ಈಗ ಏನಿಲ್ಲ, ನಾನು ನಾನು ದುಡ್ಡು ಮಾಡ್ಕೋ, ಪೈಪ್ ಹಾಕೋ ಹಂಗಾಗ್ಬಿಟ್ಟದೆ.
ಒಂದು ವಿಚಾರ ಹೇಳ್ಬಿಡ, ನಾವು ಹೋಗಿ ನಾನು ಒಂದ್ ಎರಡು ಕೇಸ್ ಹಿಡಿದೆ, ಅಯ್ಯೋ ನಮ್ಗೆ ಗೊತ್ತಿರೋ ಬಿಡಿ ಸರ್ ಅಂತ. ಏನ್ ನಾವು ಏನು ಮಾಡೋಕ್ಕಾಗಲ್ಲ.
ವೆಂಕಟೇಶ್, ನಿನ್ಗೆ ಆಗದೆ ಇರೋ ಸುದ್ದಿನ ಹಿಂಗ್ ಹೇಳ್ತೀವಿ. ನಿನ್ಗೆ ಆಗೋ ಸುದ್ದಿ ಆದ್ರೆ ಸರ್ ನಮ್ಮವರು ಸುಮ್ನೆ.
ಇಲ್ಲ ಇಲ್ಲ ಇಲ್ಲ, ನಾನು ಯಾವತ್ತೂ ಹಂಗೆ ಹೇಳಲೇ ಇಲ್ಲ. ಇಲ್ಲ ಕಂತಣ್ಣ, ಯಾವತ್ತೂ ಆ ಥರ ಹೇಳಲೇ ಇಲ್ಲ.
ಸರ್.
ಆಗೋರು ಏನ್ ಇಷ್ಟು ಅಂತ ಮೊದ್ಲು ಬಗಿಬೇಕಿತ್ತು sir.
main Point.
ಒಂದ್ ಕಲೆಕ್ಷನ್ ತೆಗಿಬೇಕಂದ್ರೆ ಒಂದು 3 ಅಡಿ ಪೈಪ್ ಬಗಿಬೇಕಿತ್ತು ಮೊದ್ಲು. ಈಗ ಏನಿಲ್ಲ, ಆ ಪೊಟಸ್ ಅಂತ ತಗೊಂಡು ಹಿಂಗೆ ಅಂದ್ಬಿಟ್ಟು ಅಲ್ಲೇ ಇದೆ 4 ಇಂಚ್ ಪೈಪ್.
ಸರ್, ಇವಾಗ ಯಾರ್ಯಾರು ಮಾಡ್ತಾ ಇದ್ವಿ, ರಿಡಕ್ಷನ್ ಮಾಡ್ತಾ ಇದ್ವಿ. ಈಗ ಆಲ್ಮೋಸ್ಟ್ ಪ್ರತಿ ವರ್ಷ ನಿಮ್ಗೆ ಗೊತ್ತು, ವಾಟರ್ ಕಲೆಕ್ಷನ್ ಬರೀ 30 ಲಕ್ಷ 40 ಲಕ್ಷ ಇತ್ತು. ಹೋದ ವರ್ಷ 2 ಕೋಟಿ ಮಾಡಿದೀವಿ, ಈಗಾಗಲೇ 1 ಕೋಟಿ ಕ್ರಾಸ್ ಮಾಡಿದೀವಿ. ಇನ್ನು 22, 1 3 ಕೋಟಿ ಕಲೆಕ್ಷನ್ ಮಾಡಬೇಕು ಈ ವರ್ಷ ಟಾರ್ಗೆಟ್ ಇದೆ. ಎಲ್ಲಾನು ವಸೂಲಿ ಮಾಡ್ತಾ ಇದೀವಿ, ರಿಡಕ್ಷನ್ ಮಾಡ್ತಾ ಇದೀವಿ.
ಎಲ್ಲೇ ಹೊಸ ಲೈನ್ 3 ಅಡಿ ಆದ್ರೂ ಒಳಗಿರ್ಬೇಕು ಅದು.
ಎಲ್ಲೋಗುವ ಮೇಡಮ್? ಕಾರ್ಯಕ್ರಮಗಳು ಒಂದು ನಾಲ್ಕೈದು ಇದ್ದಾವೆ.
ಅವ್ರು ಹೇಳಿದ್ದೀನಿ ಬರಲಿಲ್ಲ ಅಂತ ಹೇಳಿ.
ಇಲ್ಲ, ಯಾರು ನಾವು ಮಾಹಿತಿನೇ ಹೇಳಿಲ್ಲ, ಮಾಹಿತಿ ಹೇಳಿಲ್ಲ.
ಕಲೆಕ್ಷನ್ ಮಾಡ್ತಾರೆ.
ಎಷ್ಟೆಷ್ಟಾಗಿದೆ ಅಂತ ಹೇಳಿ ಅನೌನ್ಸ್ ಮಾಡಿ.
ಮೈಕ್ ಮಾತಾಡಿ.
ಮೈಕ್ ಹೇಳ್ಕೊಳ್ಳಿ, ಕೆಳಗೆ ಹೇಳ್ಕೊಳ್ಳಿ ಮೈಕ್. ಹಾ, ಹಂಗೆ.
ಈಗ ನಾವು ವಾಟರ್ ಎಷ್ಟು? 50 ಲಕ್ಷ ನಾವು ಟಾರ್ಗೆಟ್ ಕೊಟ್ಟಿರೋದು ತಿಂಗಳಿಗೆ. ನಾವು ಇದು ಎತ್ತಿಸ್ಕೊಳ್ಳಿ, ಮೂರು ಜನ ನಾವು 50 ಲಕ್ಷ ಕೊಟ್ಟಿರೋದು. ನೀವು ತಿಂಗಳಿಗೆ 25 ಲಕ್ಷ, 19ರಿಂದ 21, 22, 23 ಈಗ ಹೋಗ್ತಾ ಇದೆ. ಇದು ಸಾಲೋದಿಲ್ಲ. ಯಾಕಂದ್ರೆ 10 ಕೋಟಿ ನಾವು BWSSB ಕಟ್ಟಬೇಕು. ಯಾರು ಯಾರು ಕಟ್ಬೇಡಿ, ಕಟ್ಸ್ಕೊಬೇಡಿ ಅಂತ ಹೇಳ್ತಾರೆ ಹೇಳಿ. ಯಾರು ಹೇಳ್ತಾ ಇದ್ದೀರಾ? ಹಾಗಾಗಿ ನಿಮ್ಗೆ ಏನು ಅಭ್ಯಂತರ ಇಲ್ಲ. 50 ಲಕ್ಷ, ಅಟ್ಲೀಸ್ಟ್ 50 ಲಕ್ಷ ಅಂತ ಹೇಳಿದ್ರು 40 ಲಕ್ಷ ರೀಚ್ ಆಗ್ಬೇಕು ಒಂದು ತಿಂಗಳಿಗೆ.
ಸರ್, ಇನ್ನೇನಾರ ಹೇಳ್ಬೋದು ಅಂದ್ರೆ, ತುಂಬಾ ಆ ಟೈಮಲ್ಲಿ ನಾವು ಲಾಸ್ಟ್ ಟೈಮೆಲ್ಲ ಏನ್ ಮಾಡ್ತಿದ್ದೋ ಅಂದ್ರೆ, ನಾವು ಕಾರ್ಡ್ಗಳು ಕಳಿಸ್ತಿದ್ದೋ. ಈಗ 2 ವರ್ಷ, 2 ಇಯರ್ಸ್ ಬ್ಯಾಕ್ ಕರೋನಾ ಬಂದಾಗಿಂದ ನಾವು ಕಾರ್ಡ್ಗಳು ಕಳಿಸ್ತಿದ್ದ. ಅವಾಗ ಅವ್ರಿಗೆ ಕಟ್ಟಕ್ಕೆ ಅನುಕೂಲ ಆಗ್ತಿತ್ತು, ಗೊತ್ತಾಗ್ತಿತ್ತು ಯಾರಿಗೆ, ಜನಗಳಿಗೆ, ನಮ್ದು ಬಿಲ್ ಬಂದಿದೆ, ಬಿಲ್ ಬರ್ದ ಕೊಟ್ಟಿದ್ದಾರೆ, ಟ್ಯಾಕ್ಸ್ ಕಟ್ಟಲೇಬೇಕು ಅಂತ, ಅದಕ್ಕೆ ಫೈನ್ ಹಾಕ್ತಾರೆ ಅಂತ ಗೊತ್ತಿತ್ತು.
ಇಂಥ ತಿಂಗಳದು ಅಂತ.
ನಾವು ಯಾವಾಗ ಕರೋನಾ ಬಂದಾಗಿಂದ ಬಿಟ್ಬಿಟ್ವೋ, ನಾವು ಯಾವಾಗ ಕರೋನಾ ಬಂದಾಗ ಬಿಟ್ಬಿಟ್ವೋ, ಅವಾಗ್ಲಿಂದ ಪೆಂಡಿಂಗ್ ಮಾಡಿಕೊಂಡವ್ರೆ. ದುಡ್ಡು ದುಡ್ಡಿರೋರು ಒಟ್ಟಿಗೆ ಬರ್ತಲ್ಲ ದುಡ್ಡು. ಈಗ ಒಟ್ಟಿಗೆ ಒಂದು 7,000 8,000 ಒಟ್ಟಿಗೆ ಬಂದಿದೆಯಲ್ಲ ದುಡ್ಡು. ಜನ ಸುಮಾರಾಗಿರೋ ಜನ ಕಟ್ತಾರೆ. ಡೈಲಿ ವೇಜಸ್ ಅವರು 200 ರೂಪಾಯಿ 300 ರೂಪಾಯಿ ಕೂಲಿಗೆ ಹೋಗೋರು. ಅವ್ರ ಕೈಲಿ ಕಟ್ಟಕ್ಕೆ ಒಂದ್ ಎರಡು ಸಲ ಮೂರ್ ಸಲ ಕಟ್ಟಕ್ಕೆ ಅವಕಾಶ ಕೊಡಿ ಅಷ್ಟೇ, ಕಟ್ತಾರೆ.
ಹಾ, ಕಟ್ಕೊಡ್ತಾರೆ.
ಸರ್, ಗುರುಪೇಟೆಯಲ್ಲಿ 20,000 25,000 ಇದೆ ಸರ್.
ಹೌದು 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 ಹೌದು.
ಅಲ್ಲಿ ಹೆಂಗ್ ಕಟ್ತಾರೆ ಸರ್? ಅವಾಗಿಂದ ನೀವು 20,000 25,000 ಐತೆ, 25,000 ಇರೋರಿಗೆ 25,000 ಕಟ್ಟಿ ಅಂದ್ರೆ ಅವ್ರು ಎಲ್ಲಿಂದ ತಂದು ಕಟ್ತಾರೆ ಸರ್?
ಸರ್, ಈಗ ನಾವು BWS 10 ಕೋಟಿ ಕಟ್ಟಬೇಕು ನಾವೇ.
ಅಲ್ಲ ಸರ್, ಅವಾಗಿಂದ ನೀವು ಕಲೆಕ್ಷನ್ ಮಾಡ್ಬೋದಾಗಿತ್ತಲ್ಲ, 7 ವರ್ಷದಿಂದ ಏನ್ ಮಾಡ್ತಾ ಇಲ್ಲ?
ಮಾಡ್ಬೋದಾಯ್ತು, ಮಾಡಿಲ್ಲ ಸರ್. ಈಗ ಹಿಂದೆ ಮಾಡಿಲ್ಲ ಅಂತ ಅಂದ್ಬಿಟ್ಟು ನಾವು
ಸರ್, ಈಗ ಹಳೆ ಬಿಲ್ ಐತಲ್ಲ ಸರ್, ಅದೇ ತರ ವ್ಯವಸ್ಥೆ ಮಾಡೋ.
ಹಳೆ ಬಿಲ್ಲು ಏನ್ ಮಾಡ್ತಾರೆ ಸರ್?
ಯಾಕೆ ಆಗೋಯ್ತು?
25,000 ಕಟ್ಟಿ ಅಂದ್ರೆ
ಅವಾಗ ಕಾರ್ಡ್ಗಳು ಏನ್ ಕೊಡ್ತಿದ್ರಿ, ಅದೇ ತರ ಕಾರ್ಡ್ಗಳು ಮನೆ
ಒಂದ್ ಸಲ ಪೇಮೆಂಟ್ ಕೊಟ್ರು
ಸುಮ್ಮನೆ ನಾನು ಮಾತಾಡ್ತಾ ಇದ್ದೀನಿ.
ಕೊಟ್ಬಿಟ್ರೆ ಅವ್ರು ತಾವು ಕಟ್ತಾರ ಸರ್.
ನೀನ್ ವಾರ್ಡ್ ಮಾತಾಡ್ದಾಗ ನಾನು ಮಾತಾಡ್ತೀನ?
ಏನ್ ಹೇಳಿವಲ್ಲಪ್ಪ ನಿನ್ ವಾರ್ಡು ಅಂತ?
25,000 ಕಟ್ಟಿ ಅಂದ್ರೆ ಎಲ್ಲಿ ಕಟ್ತಾರೆ?
ನಾನು ನಮ್ಮೂರ್ದೇ ಅಲ್ವಾ? ನಿಮ್ಗೆ ಬೇರೆ ನಮ್ಮೂರ್
ಆಯ್ತು
ನಿಮ್ಮೂರ್ದೇ ನೀನ್ ಮಾತಾಡ್ತಾ ಇದೀ.
ಬೇರೆನೆ.
ನಿಮ್ಮೂರ್ ಮಾತಾಡಿ ಕೊಟ್ಟ ಅವ್ರು ಮಾಡಿ ಹೇಳ್ಕೊಟ್ಟಲ್ಲ.
ನೀನ್ ಅದ್ ಹೇಳ್ತಾ ಇಲ್ಲ, ಮತ್ತೆ ಇವಾಗ ಹೇಳ್ತಾ ಇದೀಯಾ? ಹಾ
ಏ ಅದು ನಮ್ಮೂರೇ.
ಆಯ್ತು ಲೋಕೇಶ್ ಅವ್ರೆ, ಆ ತರ ಇದ್ರೆ ಈಗ ನಮ್ಮ ಹತ್ರನೂ ಬರ್ತವ್ರೆ.
ಸರ್, ನಾವ್ ಹೇಳಿದೀವಿ, ಜಾರಿ ಬಂದಾಗ ಕಲೆಕ್ಷನ್ ಬಂದಾಗ ಕಲೆಕ್ಷನ್ ಮಾಡಿ ಅಪ್ಪ, ಅವ್ರು ಎಷ್ಟು ಕಟ್ತಾರೆ ಕಟ್ಸ್ಕೊಳ್ಳಿ, 5,000 ಅರ್ಧ ಆದ್ರೂ ಕಟ್ಸ್ಕೊಳ್ಳಿ ಅಂತ ಹೇಳಿದೀವಿ.
ಹೇಳಿ ಹೇಳಿ ಬಿಡಿ ಅದು.
ಹಾ, ಅದ್ ಹೇಳಿದೀವಿ ಸರ್.
ಬಂದಾಗ ಲಾಸ್ಟ್ ಟೈಮ್ ಅಲ್ಲಿ ಎರಡ್ ಸತಿ ಬಾಕಿ ಅಂತ ಹೇಳಿದೀವಿ.
ನೀವು 7 ವರ್ಷದಿಂದ ಪೆಂಡಿಂಗ್ ಬಿಟ್ಬಿಟ್ಟು ಹಿಂದೆ ಕೌನ್ಸಿಲರ್ಗಳು ಯಾರು ಇಲ್ಲ. ಇವಾಗ ನಮಗ್ ಬೈತಾರೆ, ಅವ್ರು ಎತ್ಕೊಳ್ತಾರೆ, ನೋಡಿದ್ರ ಇವಾಗ ಹೆಂಗ್ ಕಟ್ಟಿಸ್ತವ್ರೆ ಅಂತ.
7 ವರ್ಷ
ಈಗ ಆಯ್ತು.
ಅದ್ರಲ್ಲಿ ವಿಜಿನೂ ಒಬ್ಬ ಸರ್ ನಮ್ಗೆ ಹೇಳಕ್ಕೆ.
ಏಯ್ ಏಯ್, ನಾನು ಅದನ್ನೇ ಹೇಳಿದ್ದೆ ಕಣೆ, ಪಾರ್ಟ್ ಪೇಮೆಂಟ್ ಕಟ್ರಿ ಅಂತ.
ಅಲ್ಲಲ್ಲ, ಜನಗಳಿಗೆ ವಿಜಿನೂ ಒಬ್ಬ ಹೇಳೋದು, ಇವ್ನ್ ಓಟ್ ಹಾಕಿದ್ರೆ ಅದಕ್ಕೆ ಕಟ್ಟಿ ನೀವು ಅಂತ ಹೇಳೋದು.
ಸರ್, ಇವರು ಹಳೆ ಅಧ್ಯಕ್ಷರಿದ್ರು ಕೃಷ್ಣಪ್ಪ ಅಂತ, ಅವರಿದ್ದಾಗ ಅವರೇ ಮಾತಾಡಿದ್ರು.
ಏ ಆರೋಪ ಹೊರಿಸ್ಬಾರ್ದು. ನಾನು ಕೇಳಿದ್ ಫಸ್ಟ್ ಸುಮ್ನೆ ಹಿಂದಿರ್ದಲ್ಲ ಹೇಳ್ಬೇಡ.
ಅದಕ್ಕೆ ಎಲ್ಲಾ ಸಭಾಸದರುಗಳು ಹೇಳಿದ್ರು, ಅರ್ಧ ಅರ್ಧ ದುಡ್ಡು ಕಟ್ಸ್ಬಿಡು, ಕ್ಲಿಯರ್ ಮಾಡಿ ಕಟ್ಬಿಡಪ್ಪ ಅಂತ.
ಇಲ್ಲೇ ರೆಕಾರ್ಡ್ ಅದೇ, ಆನ್ ರೆಕಾರ್ಡ್ ಅಲ್ಲಿ ಪಾರ್ಟ್ ಪೇಮೆಂಟ್ ಕೊಡಿ ಅಂತ ಕೇಳಿದೀನಿ ಬಡವರಿಗೆ ಅಂತ.
ಯಾಕೆಂದ್ರೆ ಅವ್ರು ಬಡವರು ಕೂಲಿಗೆ ಹೋಗೋರು, ದಿನ 300 ರೂಪಾಯಿ ಕೂಲಿ ಮಾಡೋರು, 25,000 ಕಟ್ಟೋದ್ರು. ಈಗ 30 ತಪ್ಪು ಮಾಡಿರೋದು. ಮೊದಲು ತಿಂಗಳಿಗೆ ಅಲ್ಲಿ ಕಲೆಕ್ಷನ್ ಮಾಡ್ಲಿಲ್ಲ, ಪೆಂಡಿಂಗ್ ಬಿಟ್ಬಿಟ್ರು. ಈಗ ಆ ಮನೆಗೆ 25,000 ಕೊಡೋದ್ರೆ ಯಾಕೆ ಕೊಡ್ತಾರೆ?
25,000 ಬಿದ್ದಿದೆ ಸರ್, ನಾನೇ ನೋಡಿದ್ದೀನಿ.
ಅದಕ್ಕೆ ಅರ್ಧ ಅರ್ಧ ಕಟ್ಸ್ಕೊಳಪ್ಪ, ಅವ್ರ ಮೇಲೆ ಕ್ಲಿಯರ್ ಮಾಡ್ಕೊಡು.
ಹೇಳ, ಅದನ್ನೇ ಹೇಳೋದು.
ಈಗ ಏನ್ ಮಾಡ್ಬೋದು ಸರ್?
ಆಮೇಲೆ ಇದೆ ಜನಪ್ಪ, ಒಂದೇ ಒಂದ್ ನಿಮಿಷ.
ಈಗ ಹೇಳ್ತೀನಿ ಅಷ್ಟೇ ಹೇಳಿದ್ರು.
ಗುರುಪೇಟೆ ವಾರ್ಡ್ ಲೆಕ್ಕಕ್ಕೆ ತಗೊಂಡ್ರೆ ಸರ್, ನೀವು ಒಂದ್ JCB ಬಂದ್ರೆ 10 ನಿಮಿಷ ನಿಲ್ಲಲ್ಲ. ಆ ಕಸ ಎತ್ತಿ 3 ತಿಂಗಳಾಗೈತೆ. ಬನ್ನಿ ಬೇಕಾದ್ರೆ ನಾನು ತೋರಿಸ್ತೀನಿ. ಯಾಕೆ ಈ ತರ ಮಾಡ್ತಾ ಇದೀರಿ ಅಂತ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಕೆಟ್ಟ ನಿಂತಿರೋ ಗಾಡಿಗಳನ್ನ ನೀವು ಹರಾಜ್ ಹಾಕ್ಬಿಟ್ಟು ಬಂದ್ಬಿಟ್ರೆ 4 ಟ್ರಾಕ್ಟರ್ ತರ್ಬೋದು. ಇಷ್ಟೊತ್ತವರೆಗೂ ಇವರೆಲ್ಲ ಮಾತಾಡ್ತೀವಿ. ಅಲ್ಲಿ ಕೆಟ್ಟ ನಿಂತಿರೋ ಗಾಡಿಗಳು ರಿಪೇರಿ ಮಾಡ್ಬಿಟ್ರೆ ರೋಡ್ ರೋಡ್ಗೆ ಅವ್ರು ಲೇಬರ್ಸ್ ಕೇಳಿದ್ರೆ ಲೇಬರ್ಸ್ ಇಲ್ಲ, ಲೇಬರ್ಸ್ ತಗೊಳಲ್ಲ ಅಂತ ಹೇಳ್ತಾರೆ. ನೀವು ನಗರಸಭೆಯಲ್ಲಿ ಇಷ್ಟೊಂದು ಉಳಿತಾಯ ಮಾಡಿದೀನಿ ಅಂತ ಹೇಳ್ತೀರಾ, ನೀವು ಯಾಕೆ ಲೇಬರ್ಸ್ ತಗೊಳಲ್ಲ? ಪೌರ ಕಾರ್ಮಿಕರಿಗೆ ಇನ್ನೊಬ್ರು ಇನ್ನೊಬ್ರು ತಗೊಂಡು ಯಾಕೆ ಕೆಲಸ ಅವ್ರು ಕೊಡ್ತಾ ಇಲ್ಲ? ಅವ್ರು ಹೇಳ್ತಾರೆ ಅಲ್ಲೊಂದು ಹೋಗಿ ಆ ಕಡೆ ಜಾಸ್ತಿ ಹಾಕ್ಬಿಟ್ಟಾರೆ ಸರ್, ಈ ಕಡೆ ಕಡಿಮೆ ಆದ್ರೆ ಈ ಕಡೆ ಫಂಕ್ಷನ್ಗಳು ಜಾಸ್ತಿ, ಅಲ್ಲಿ ಜಾಸ್ತಿ ಇಲ್ಲಿ ಜಾಸ್ತಿ, ನಾವು ಕ್ಲೀನ್ ಮಾಡಕ್ಕಾಗಲ್ಲ ಅಂತ ಹೇಳ್ತಾರೆ ಸರ್. ನಡಿನುದ್ದ ಐತೆ ಗಲೀಜು, ಎತ್ತವ್ರಿಲ್ಲ. ಟಿಪ್ಪರ್ ಕಳ್ಸಿ ಅಂದ್ರೆ ಟಿಪ್ಪರ್ ಕಳ್ಸಲ್ಲ, JCB ಕಳ್ಸಿದ್ರೆ 10 ನಿಮಿಷ ಬರ್ತಾನೆ, ಅಲ್ಲಿ ಯಾರೋ ಕೆಲಸ ಕೇಳಿದ್ರು ಅಂತ ಹೋಯ್ತಾನೆ. ನೀವು ರೋಡ್ ಮಾಡಿ ಅಂದ್ರೆ ಆ ರಾಮಣ್ಣನಿಗೆ ಕಾಂಟ್ರಾಕ್ಟರ್ಗೆ ನೀವು ಜಲ್ಲಿ ಹಾಕಕ್ ಕೇಳಿದ್ರೆ ಜಲ್ಲಿ ಹಾಕ್ಬಿಟ್ಟು ಹೋಗೋನೆ, ಹೋಗೋರೆಲ್ಲ ಹೋಗಿ ಹೋಗಿ ಬೀಳ್ತಾವ್ರೆ, ನಮಗ್ ಬೈತಾರೆ. ನೀವು ಹೋಗಿ ನೋಡಿ ಜಲ್ಲಿ, ಆ ಗುಂಡಿಗೆಲ್ಲ ಜಲ್ಲಿ ಹಾಕಿರೋದು. ನೀವೇನ್ ಕೆಲಸ ಮಾಡಿದೀರಾ? ಹಿಂದೆ 2 ವರ್ಷ ನೀವು ಮಾಡಿದೀರಾ, 2 ಮೋರಿ ಮಾಡಿದೀರಾ ಕುರುಪೇಟೆಗೆ. ಕುರುಪೇಟೆನೆ ನೀವು ಬೇರೆ ಏನಾದ್ರು ಇಂಗ್ಲಿಸಿದ್ದೀರಾ?
ಆಯ್ತು ವಿಜಯ್, ಯಾವ್ದದು ರಾಮಣ್ಣ
ಆಮೇಲೆ ತಿರ್ಗಾ ನೀವು ಮಾಧವನವ್ರದ್ದು ನೀವು ಹೋಗಿ ಸರ್, ನಾನು ಕಡಿಮೆ ಅಂದ್ರೆ 3 ತಿಂಗಳಿಂದ ಕ್ಲೀನ್ ಮಾಡಕ್ ಹೇಳಿದ್ದೀನಿ. ಯಾರೊಬ್ರು ಸ್ಪಂದಿಸಲ್ಲ.
ಎಲ್ಲ ಮನೋಜನೇ ಮನೋಜ್.
ಪೌರ್ಮಕ
ಯಾಕಪ್ಪ ಯಾಕೆ ಕ್ಲೀನ್ ಮಾಡ್ಸಪ್ಪ ಅವ್ರು ಹೇಳಿದ್ರು ಕಮಿಷನರ್ ಹೇಳಿದ್ರೆ.
ಕೇಳಿ ಮನೋಜನ್ ಕೇಳಿ ಸರ್, 10 ಸಾರಿ ಹೇಳಿದೀನಿ 3 ತಿಂಗಳಿಂದ.
ಎಷ್ಟು ಸರಿ ಹೇಳಿದ್ರು?
ಬಂದವರ ಕೇಳಿ. ಆ ಮೇನ್ ರೋಡ್ ಅಲ್ಲಿ ಮಾಡವ್ರೆ ಸರ್.
ಆಯ್ತು ಸರ್, ನಾಳೆ ಕಳಿಸ್ಕೊಡ್ತೀನಿ.
ಮತ್ತೆ ಜಲ್ಲಿ ಹಾಕವ್ರೆ ಸರ್, ಅದಕ್ಕೇನು ಹಾಕಿಲ್ಲ. ಜಲ್ಲಿ ಎಲ್ಲ ಜನ ಬೀಳ್ತವ್ರೆ. ಬೇಕಾದ್ರೆ ಬಂದು ವಿಚಾರ ಮಾಡಿ,
ಯಾವ್ದು ಸರ್?
ನನಗೆ ಗೊತ್ತಿಲ್ಲ, ಶ್ರೀದೇವಿ ಮಾಡ್ತಿರ್ಬೋದು.
ವಿಚಾರ ಮಾಡಿ ಸರ್. ನಿಮ್ಗೆ ಬೋರ್ಗೆ ಸರ್,
ಬೊಮ್ಮೇಗೌಡ ಇಲ್ಲ, ಬೊಮ್ಮೇಗೌಡ ಎಲ್ಲಿ? ಬೊಮ್ಮೇಗೌಡ ಕರೀಲಿ
ಸರ್ ನಗರಸಭೆಯಲ್ಲಿ ಉಳಿಸ್ತೀವಿ ಅಂತ ಹೇಳ್ತಾರೆ ಸರ್. ನಿಮ್ಗೆ ನಾನು ಕಂಪ್ಲೇಂಟ್ ಮಾಡಿದೆ, ಮೋಟ್ರ್ ಬೋರ್ ಕೊರ್ಸಿದ್ದಾರೆ, ಮೋಟ್ರ್ ಬಿಡಿಸಿ ಅಂತ. ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳಿಲ್ಲ ಸರ್.
ಸರ್. ಅದು ಸ್ಲಮ್ ಬೋರ್ಡ್
ನೀರಿಲ್ಲ ಅಂತ ಸರ್, ನೀರಿಲ್ಲ ಅಂತ ಹೇಳಿದೆ. ಒಂದೊಂದ್ ಲೆಂತ್ ನೀರ್ ಬಿಟ್ರೆ ಲಾಸ್ಟ್ ಬಿಟ್ಟು ಅಂದ್ಬಿಟ್ಟು 1 ಅವರ್ 2 ಅವರ್ ನೀರ್ ಬಿಡೋ ಕರೀಲಿ ಸರ್. 2 ಅವರ್ ಬಿಟ್ಟು ಆಫ್ ಮಾಡಿ ತಿರ್ಗಾ ನೀರ್ ಬಂದ್ಮೇಲೆ ನೀರ್ ಬಿಡ್ತಾರೆ. ಹಿಂಗಾದ್ರೆ ಹೆಂಗ್ ಮಾಡೋದು ಸರ್? ನಾವ್ ಹೆಂಗಿರೋದಲ್ಲಿ ಊರಲ್ಲಿ? ನಮಗ್ ಬೈತಾರೆ ಬಾಯಿ ಬಂದಂಗೆ. ನೀವ್ ಇಲ್ಲಿ ಮಾತಾಡ್ತೀರಾ.
ಸರ್. ಈಗ ನೀರಿನ ಸಮಸ್ಯೆ ಏನಿಲ್ವಲ್ಲ, ನೀರಿನ ಸಮಸ್ಯೆ ದೂರ ಕಟ್ಟಿರಿ ಸರ್.
ನೀರಿನ ಸಮಸ್ಯೆ ಇದೆ ಸರ್, ಕೇಳಿ ಸರ್. ಇವ್ರು ಹೇಳ್ತಾರೆ ಸರ್ ನೀರಿನ ಸಮಸ್ಯೆ ಇಲ್ಲ ಅಂತ ಹೇಳ್ತಾರಲ್ವಾ ಸರ್.
ಸರ್, ಕನಕಪುರದಲ್ಲಿ ಎಲ್ಲೂ ನೀರಿನ ಸಮಸ್ಯೆ ಇಲ್ಲ. ನೀರನ್ನ
2 ಅವರ್ ಓಡಿಸಿದ್ಮೇಲೆ ಫುಲ್ ಖಾಲಿ ಓಡುತ್ತೆ. ತಿರ್ಗಾ 2 ಅವರ್ ಆಫ್ ಮಾಡಿ ತಿರ್ಗಾ ನೀರ್ ಬಿಡ್ತಾರೆ. ನೀರ್ ಬಿಡೋರ್ನ ವಾಟರ್ ಮ್ಯಾನ್ ಕೇಳಿ ಸರ್.
ಅಲ್ಲ, ಖಂಡಿತ ಈಗ ಇದುವರೆಗೂ ಮಳೆ ಆಗಿಲ್ಲ ಸರ್. ಎಲ್ಲಾ ಬೋರ್ವೆಲ್ ಕೂಡ ನೀರಿನ ಕಮ್ಮಿ ಆಗಿದೆ. ನಾವು ಅವ್ರಿಗೆ ಕಾವೇರಿ ನೀರು ಕೊಡ್ತಾ ಇದ್ವಿ. ನಾವು ಆಲ್ರೆಡಿ ದಿನ ಬಿಟ್ಟು ದಿನ ಕಾವೇರಿ ಬರುತ್ತೆ. ದಿನ ಅವನು ಬೋರ್ವೆಲ್ ನೀರು ಕೊಡ್ತಾರೆ. ಬೋರ್ವೆಲ್ ಅಲ್ಲಿ ಇರೋಷ್ಟು ನೀರು ಕೊಡ್ಬೋದು. ಎಷ್ಟಂತ ಕೊಡಕ್ಕಾಗುತ್ತೆ? 2 ಅವರ್ ಅಷ್ಟೇ ನೀರು ಬರಕ್ಕಾಗೋದು. ಏನೋ ಮಳೆ ಹೋದ್ರು ಬೋರ್ವೆಲ್ ರೀಚಾರ್ಜ್ ಆದ್ರೆ ನೀರು ಬರುತ್ತೆ ಸರ್.
ಇಲ್ಲ ಸರ್, ನೀವು ಅಲ್ಲ ಸರ್, ಇರೋ ಬೋರ್ ಇರೋ ಮೋಟ್ರ್ ಕೊರ್ದಿರೋದಕ್ಕೆ ಕಲ್ಲ ಹಾಕ್ತಾರೆ ಸರ್ ಮಕ್ಳು.
ಇರೋದ್ರಲ್ಲಿ ಕೊಡ್ಬೋದು ಅಷ್ಟೇ ನಾವು.
ಅದಕ್ಕೆ ಮೋಟ್ರ್ ಬಿಡಿ ಅಂತ ಹೇಳ್ದು ನೀವು ಬಿಟ್ರಾ ಸರ್?
ಅದು ನಮ್ ನೋಡಿ ಸರ್, ಆ ಬೋರ್ವೆಲ್ ನಮ್ದಲ್ಲ, ಸ್ಲಮ್ ಬೋರ್ಡ್.
ಬಿಟ್ಟಿಲ್ಲ
ಅವ್ರು ಯಾವುದೇ
ಸರ್. ನಿಮ್ದಲ್ಲ ಅಂದ್ರೆ ಅದನ್ನ ಉಪಯೋಗ ಮಾಡ್ಕೊಳಂಗ್ ಇರ್ಬೇಕಲ್ಲ ಸರ್.
ಸರ್ ಸರ್
ನೀವೆಲ್ಲ ಕಲ್ ಮುಚ್ತವ್ರೆ ಅದನ್ನ.
ಹ್ಯಾಂಡೆಡ್ ಓವರ್ ಸರ್. ಏನ್ ಗೊತ್ತಾ ಸರ್, ಅದು ಬೋರ್ವೆಲ್ ಕೊಡದ್ಮೇಲೆ ಅದಕ್ಕೆ
ಹೋಗ್ಲಿ, ಸಂಬಂಧಪಟ್ಟವ್ರ ನೋಟಿಸ್ ಕೊಟ್ಟು ನೀವು ಮಾಡಿಸ್ಬೋದಲ್ಲ ಸರ್?
ಸರ್ ಅದ್ರ ಬಗ್ಗೆ ಮಾಹಿತಿಗಳಿಲ್ಲ. ಯಾರು ಕೊಡಿದ್ರು ಅಂತ ಕೇಳಿದ್ರೆ ಅಲ್ಲಿ ಅಕ್ಕಪಕ್ಕದವರು ಬೋರ್ವೆಲ್ ಸ್ಲಮ್ ಬೋರ್ಡ್.
ಸರ್, ಯಾರು ಕೊರೆದ್ರು ಅಂದ್ರೆ ಇನ್ನ ಜನ ಕೊರ್ಸ್ಕೊಂಡವ್ರ ಊರಲ್ಲಿ.
ಸರ್, ಒಂದ್ ನಿಮಿಷ ಸರ್,
ನಿಮಗ್ ಮಾಹಿತಿ ಇಲ್ಲ ಯಾರು ಕೊರಿತಾರೆ?
ನಮ್ಮ ಮಾಹಿತಿನೇ ಇಲ್ಲ ಸರ್. ಹೌದು, ಖಂಡಿತ ಇಲ್ಲ.
ಮಾಹಿತಿ ಇಲ್ಲ ಯಾರು ಕೊರಿತಾರೆ ಸರ್?
ಹೌದು,
ಅಲ್ಲ ಅಲ್ಲ ಸರ್, ನಿಮಗ್ ಮಾಹಿತಿ ಇಲ್ಲದೆ ಕೊರಿದ ಇದ್ಮೇಲೆ ಮತ್ತೆ ನಗರಸಭೆ ಯಾಕೆ ಇಷ್ಟೆಲ್ಲ ಮಾತಾಡ್ಬೇಕು ಸರ್?
ಅಲ್ಲ ಮಾತಾಡೋದಂತಲ್ಲ, ಅದು ಮಾಹಿತಿನೇ ಇಲ್ಲ. ಅದ್ ಯಾಕೆ ಕೊಡ್ದಿದ್ದಾರೆ ಏನು ಅಂತ ಗೊತ್ತಿಲ್ಲ. ಹೋಗಿ ಕೇಳಿ ಸ್ಲಮ್ ಬೋರ್ಡ್ ಅಂತ ಹೇಳ್ತಾರೆ. ಸ್ಲಮ್ ಬೋರ್ಡ್ ಕೊರದ ನಂತರ ಅವ್ರಿಗೆ ಪಂಪು ಮೋಟರ್ ಎಲ್ಲ ಬಿಟ್ಟಿರಲ್ವ ಸರ್? ಬಿಟ್ಟ ಮೇಲೆ ಅದಕ್ಕೆ ಪವರ್ ಕನೆಕ್ಷನ್ ಆಗ್ಬೇಕು, ಪವರ್ ಕನೆಕ್ಷನ್ ಆಗಿ ಲಿಂಕ್ ಕೊಡ್ಬೇಕು. ಇವಿಷ್ಟು ಕೊಡದ್ರೆ ಯಾರು ಕೊಡ್ಬಿಟ್ಟು ಅವ್ರು ಹೊರಟೋಗ್ತಾನೆ. ನಾವು ಹೋಗಿ ಪಂಪು ಮೋಟ್ರು ಬೋರ್ವೆಲ್ ಇವೆಲ್ಲ ಹಾಕ್ತೀವಿ ಅಂದ್ರೆ ತಿರ್ಗಿ ಅದಕ್ಕೊಂದು ಟೆಂಡರ್ ಕರಿಬೇಕು, ತಿರ್ಗಿ ಅವನಿಂದ ನಾವು ಹ್ಯಾಂಡೆಡ್ ಓವರ್ ಮಾಡ್ಕೋಬೇಕು. ಎಷ್ಟು ಒಂದು ಬೋರ್ವೆಲ್ ಕೊಡಿದ್ರೆ ಅವ್ನು ಯಾವನೋ ಕೊಡಿದ್ರೆ ಇಷ್ಟೆಲ್ಲ ಪ್ರಾಸೆಸ್. ಬರೀ ನಾವೇ ಕೊಡಿದ್ರೆ ಎಲ್ಲ ಹಾಕಿ ಕಂಪ್ಲೀಟ್ ಮಾಡಿ ಕೊಟ್ಬರ್ಬೋದು.
ಸರ್ ಎಲ್ಲೂ ಸಹ ಬೋರ್ವೆಲ್ ಕರೆಯಕ್ಕೆ ಬರೀ ಬೋರ್ವೆಲ್ ಪ್ರಾವಿಷನ್ ಇರಲ್ಲ. ಪಂಪು ಮೋಟ್ರು ಎಲ್ಲ ಕನೆಕ್ಷನ್ ಕೂಡ ಪ್ರಾಬ್ಲಮ್ ಇರುತ್ತೆ.
ಕೊಡ್ತೀವಿ, ಎಲ್ಲ ಕೊಟ್ಟಿರ್ತೀವಿ.
ಅವರು ಅದನ್ನ ನಾವು ಒಂದು ಲೆಟರ್ ಹಾಕ್ತೀವಿ, ಒಂದು ಅಟ್ಲೀಸ್ಟ್ ಒಂದು ನಿಮಿಷ ಆಯ್ತು ಸರ್.
ಸರ್ ಯಾರು ಸರ್ ಇವಾಗ ಇಲ್ಲಿ ಇರೋದನ್ನ ಯುಟಿಲೈಸ್ ಮಾಡ್ಕೋಬೋದಲ್ವಾ ಸರ್?
ಇವಾಗ ಒಂದು ಸ್ಲಮ್ ಬೋರ್ಡ್ ಅವ್ರಿಗೆ ಒಂದು ಲೆಟರ್ ಹಾಕ್ಬಿಡಿ ವಿಜಯ್, ಈ ತರ ಸ್ಕೂಲ್ ಕಟ್ಟಿದಾರಲ್ಲಿ ಇದು ತಾವು ಇದನ್ನ ಕಾಮಗಾರಿ ನಿರ್ವಹಿಸಿದ್ದಾರೆ, ನಿರ್ವಹಿಸಿದ್ರೆ ಸಂಬಂಧಪಟ್ಟ ಏನೇನು ಎಸ್ಟಿಮೇಟ್ ಎಲ್ಲ ಕಟ್ಕೊಂಡು ಹ್ಯಾಂಡ್ ಓವರ್ ಮಾಡಿ ಅಂತ ಅಟ್ಲೀಸ್ಟ್ ಒಂದು ಲೆಟರ್.
ಇರೋದನ್ನ ಇವಾಗ ಮೋಟರ್ ಬಿಟ್ಟು ಯಾರು ಕೇಳ್ತಾರ ಸರ್? ಇದನ್ನ ಯುಟಿಲೈಸ್ ಮಾಡ್ಕೋಬೋದು, ಅವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ ಅಂದ್ಮೇಲೆ. ಆಮೇಲೆ ಆ ಸ್ಕೂಲ್ ಮನೆ ಹತ್ರ ಎರಡು ಲೈಟ್ ಕೊಡಿ ಅಂತ ನಂದೀಶ್ ಅವ್ರಿಗೆ ಹೇಳಿ ಹೇಳಿ CCMS ಆಗುತ್ತೆ, CCM 9 ತಿಂಗಳಿಂದ ಹೇಳ್ತಾವ್ರೆ.
ಅದೇ
ಆ ಸ್ಕೂಲ್ ಮನೆ ಹತ್ರ ಎರಡು ಲೈಟ್ ಕೊಟ್ಟಿಲ್ಲ ಸರ್.
CCMS
sir.
ಮಾತೆತ್ತಿದ್ರೆ CCMS ಅಂತಾರೆ, ಲೈಟ್ ಕೊಡಲ್ಲ ಅವ್ರು.
ಆಯ್ತು ಸಾಹೇಬ್ರು, ಮೂರ್ ಸ್ಪೆಲ್ಲಿಂಗ್ ಮಾಡಿಕೊಂಡ್ರು CCMS.
Sir, Nandeesh ಅವ್ರನ್ನ ಕರ್ಸಿ ಸರ್, ನಾನು ದುಡ್ಡು ಕೊಟ್ಟು ಎರಡು ಲೈಟ್ ಹಾಕ್ಸಿದ್ದೀನಿ. ಹೆಂಗ್ಸ್ರು ಬೈತಾರೆ ಅಂತ ತಡಿಲ್ಲ ಅಂತಿದ್ದಾರೆ.
ನಾವು ಕೇಳೋದು ಏನು ಇದಿಲ್ಲ ಸರ್, ತಮ್ಮ ಜನಗಳು ಒತ್ತಡ ಇರುತ್ತೆ ಕೇಳ್ತೀರಿ. ಬಟ್ ನಮ್ಮಲ್ಲೂ ಸರ್ಕಾರ ಹಂಗೆ ನಮ್ಮ ಒಂದು
ಸರ್, ಹಂಗಂದ್ರೆ ನಮ್ಗೆ ಗುರುಪೇಟೆಗೆ ಮಾತ್ರ ಬೇರೆ ಸರ್ಕಾರ ಸರ್, ಬೇರೆ ಕಡೆ ಎಲ್ಲ ಟೌನಲ್ಲೆಲ್ಲ ಬೇರೆ ಸರ್ಕಾರ.
ಹೌದಲ್ಲ ಸರ್? ಈಗ ಅವರು 25,000, ಅಧ್ಯಕ್ಷ, 25,000 ದುಡ್ಡು ಕಟ್ಟಬೇಕು. ಯಾರ ಕಟ್ ಮಾಡಿಸ್ತಾರೆ? ಬೇರೆ ಕಲೆಕ್ಷನ್ ತಗೊಳ್ತಾರೆ. ಎಷ್ಟೊತ್ತಿಗೆ? 3,300 ರೂಪಾಯಿ. ಇದು ತಿಳ್ಕೊಳ್ಳಿ ನೀವು ಮೊದಲು. ಈಗ ಅವ್ರ ಹತ್ರ ಅರ್ಧ ದುಡ್ಡು ಕಟ್ಸ್ಕೊಳ್ಳೋದು ವಾಸಿನ, ಇಲ್ಲ ಹೊಸ ಕಲೆಕ್ಷನ್ ತಗೊಳ್ಳೋದು ವಾಸಿ?
ಹೊಸ ಕಲೆಕ್ಷನ್ ಕೂಡ.
ಅದೇ ಖಾತೆ ನಂಬರ್ ಅದೇ.
ವಿಜಯ್ ಕುಮಾರ್, ಈಗ ತಗೊಂಡ್ರೆ ಏನ್ ಕೊಡ್ತೀಯ ನೀನು? ಈಗ ಆ ಮನೆಗೆ ನಾನು ಹೊಸ ಕಲೆಕ್ಷನ್ ತಗೊಂಡ್ರೆ ಏನ್ ಕೊಡ್ತೀಯ?
ಅದೇ ನಂಬರ್ ಕೊಡು, ತಗೊಳಕ್ಕಾಗಲ್ಲ.
ಯಾಕೆ ಕೊಡೋದು?
ಏ, ಕೊಡಲ್ಲ, ಕೊಡಲ್ಲ.
ದುಡ್ಡು ಕಟ್ಟಿದ್ರೆ ಅವರೇ ಕೊಡ್ತಾರೆ.
ನನ್ನ ಕಲೆಕ್ಷನ್.
ಹಾ, ಹೊಸ ಕನೆಕ್ಷನ್.
ಈಗ ಯಾವ್ದೋ ತಗೊಂಡಿಲ್ಲ, ಆಫೀಸಲ್ಲೇ ತಗೊಂಡಿರೋ ಇಷ್ಟು
ಖಾತೆ ನಂಬರ್ಗೆ ಒಂದೇ ಖಾತೆ ನಂಬರ್ ಕೊಡಕ್ಕಾಗಲ್ಲ.
ಹಳೆ ಅರಿಯರ್ಸ್ ಕಟ್ಟಲೇಬೇಕು. ಹೊಸ ಕನೆಕ್ಷನ್ ತಗೊಂಡ್ರೆ ಹೊಸ
ಹೊಸ ಅಂಗಡಿ ಆಗಿರ್ತದೆ, ನೀವು ಅದ್ರ ಬೇಸಿಕ್ ನೋಡೋರು. ಹೊಸ ಕಲೆಕ್ಷನ್ ಬೇಕು ಅಂತ ಹೇಳ್ದಿರ್ತೀನಿ, ಯಾಕೆ ಕೊಡೋದು? ನಿಮ್ಮಲ್ಲೆಲ್ಲ ಕೊಡ್ತಾರ.
ಈ ಹಳೆ ಪೆಂಡಿಂಗ್ ಕೊಡುವಂಗಿಲ್ಲ ಜಯರಮಣ.
ಹೊಸ್ದಾಗ್ ಮಾಡಿದ್ ಸರ್.
ಹೊಸ ಹೊಸ ರೋಡು ಸರ್ ಅದು.
ತಿರುಪತಿ ಬೇಲ್ಮರ ಏನ್ ಕೆಟ್ಟ
ಹೊಸ ಮನೆ ಕಟ್ತಾವನಲ್ಲ.
ಅವಾಗ ಇಂಜಿನಿಯರ್ ಕರ್ಸ್ಬಾರ, ನನಗೂ ಹೇಳ್ದ ಕಲೆಕ್ಷನ್
ಕೇಳ್ತಾರೆ ಸರ್ ನಿಮ್ನ.
18,000 ಕಟ್ಸ್ಕೊಂಡವ್ರೆ ಅಂತ ಅಂದ ಅವ್ನು.
ಯೋಜನೆಗೆ ಅಂತಾನೆ ತಗೊಂಡು ಬಂದಿದ್ದೀನಿ.
ಇಲ್ಲ, ಆಮೇಲೆ ಬಂದ್ರು. ನಾನು ವಿಚಾರಿಸಿದಾಗ ವಿಜಯ್ ಕುಮಾರ್ ಇಲ್ಲ ಅಂತ ಹೇಳಿದ್ರು.
ನಾನು ರೋಡನ್ನ ಇಷ್ಟು ಕಷ್ಟಪಟ್ಟವ್ರು MP ಸಾಹೇಬ್ರು ಅಂತ ಕನಕೋತ್ಸವದಲ್ಲಿ ಡೇ ಅಂಡ್ ನೈಟ್ ಅಷ್ಟು ಕಷ್ಟಪಟ್ಟು ಇಷ್ಟು ಚೆನ್ನಾಗಿ ಮೈನ್ ರೋಡ್ ಮಾಡಿಸಿದ್ರು. ನೀವು ಇಂಥ ರೋಡ್ ಬರ್ಸಿದ್ರೆ ಅಂತ ಗಲಾಟೆ ಮಾಡ್ತೇನೆ ಬನ್ನಿ ನಾನು ಹೋಗಿ.
ಅದಕ್ಕೆ ಈಗ ಮುಚ್ಚಿಸಿಕೆ ಅವ್ರಿಗೆ ಹೇಳ್ಬಿಟ್ಟು ಕಾಂಕ್ರೀಟ್ ಏನ್ ಹಾಕ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಮುಚ್ಚಿಸಿ.
ಈಗ ಅದನ್ನೇ ಹೇಳಿದ್ದೀನಿ, ನೀನೇ ಮುಚ್ಬೇಕು, ನೀನೇ ಕಾಂಕ್ರೀಟ್ ಹಾಕ್ಬೇಕು ಅಂತ ಹೇಳಿದ್ದೀನಿ.
ಹೇಳ್ಬಿಟ್ಟು ಯಾರು
ಒಂದ್ ನಿಮಿಷ,
ಅಧ್ಯಕ್ಷ, ಒಂದ್ ನಿಮಿಷ ಅಧ್ಯಕ್ಷ, ಒಂದೊಂದು ಇಂಪಾರ್ಟೆಂಟ್ ನಾನು ತಮ್ಗೆ ಕಳೆದ ಮೀಟಿಂಗ್ ಹೇಳ್ತಾ ಇದ್ದೇನೆ. 2014ರಲ್ಲಿ ನಮ್ಮ ಪುರಸಭೆಯಿಂದ ಡಿಲಿಮಿಟೇಷನ್ ಆಗಿ 10 ವರ್ಷ ಆಗಿದೆ ಬಂತು.
ಹೇಳಿ ಬನ್ನಿ.
ಪುರಸಭೆದು ಪುರಸಭೆ ವಾರ್ಡ್ಗಳು ನಡೀತದೆ ಇನ್ನು ನಗರಸಭೆ ವಾರ್ಡ್ಗಳಿಗೆ ಯಾವಾಗ ಬರುತ್ತೆ?
ನಗರಸಭೆ ಎಲೆಕ್ಷನ್
ಬಿಡಪ್ಪ.
ಒಂದ್ ನಿಮಿಷ, ನಗರಸಭೆ ಎಲೆಕ್ಷನ್ಗೆ ನಗರಸಭೆ
ಇನ್ನು ಪುರಸಭೆ ಆಡಳಿತ ನಡೀತದೆ ಇನ್ನು ನಗರಸಭೆ ಆಡಳಿತ ವಾರ್ಡ್ಗಳು ಬಂದಿಲ್ಲ.
ಯಾವಾಗ ಆಗುತ್ತದು?
ಹೆಂಗ್ ಹಾಕಕ್ಕಾಯ್ತದೆ? ಎಷ್ಟು ಹಾಕ್ಬೇಕು ಅಷ್ಟೇ ಹಾಕೋದು.
ಗಿರೀಶ್, ಅದೇನು
ನಿಮ್ಗೆ ಆನ್ಲೈನ್ ತಂತ್ರಾಂಶದಲ್ಲಿ ಕೂಡ ಇನ್ನು 27 ವಾರ್ಡ್ ಶೋ ಆಗ್ತದೆ.
ಹಂಗೆಲ್ಲ ಮಾಡಕ್ಕಾಗಲ್ಲ. ಸುಮ್ಮನೆ ಏನೋ ಬಾಯಿ ಬಂದಂಗೆಲ್ಲ.
ಅದು ಮಾಡ್ರಿ.
ಮಾತಾಡ್ಕೋಬೇಕಷ್ಟೇ.
ಸರ್ 27
ಹಂಗಂದ್ರೆ ಎಲ್ಲ
ಆಗಿರುವಂತದ್ದು ದಯಮಾಡಿ.
ನಾನು 18,000 ಕಟ್ಬೇಕು ಕಟ್ಟಿದ್ದೀನಿ, ಹಂಗಾರೆ ನಾನು ಮಾಡಿಸ್ಕೊಡು.
ವಾರ್ಡ್ ಲೆವೆಲ್
ನನಗೆ ಚಿಕ್ಕ ಇಲ್ಲ.
ಬ್ಲಾಕ್ ವೈಸ್, ವಾರ್ಡ್ ವೈಸ್ ಅಲ್ಲ. ಈಗ ಅದನ್ನೇ 44 ಏನು ಬ್ಲಾಕ್ ಇದಾವೆ, ಅದಕ್ಕೆ ವಾರ್ಡ್ ಏನು ವಿಂಗಡಿಸಿದೀವಿ ಎಲೆಕ್ಷನ್ ಟೈಮ್ ಅಲ್ಲಿ, ಅದನ್ನೇ ವಾರ್ಡ್ ಚೇಂಜ್ ಮಾಡ್ಸಿ. ಇನ್ನು 10 ವರ್ಷ ಆಗಿದೆ, 10 ವರ್ಷದಿಂದ ವಾರ್ಡ್ಗಳು ಚೇಂಜ್ ಮಾಡ್ತಿಲ್ಲ ಸರ್. ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್
ಆಯ್ತು, ಈ ಆಸ್ತಿನ ಚೇಂಜ್ ಮಾಡ್ಸಕ್ಕೆ ವ್ಯವಸ್ಥೆ ಮಾಡಿಸ್ತೀವಿ.
ಈಗ ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಹೋದಾಗ ಅಲ್ಲೂ ಕೂಡ ಅಷ್ಟೇನೆ.
ರೆಸಲ್ಯೂಷನ್ ಪಾಸ್ ಮಾಡ್ಬಿಟ್ಟು ಅದಕ್ಕೆ ಹಾಕಿ ಸರ್.
ಆಯ್ತು ನೋಡಪ್ಪ ರಮೇಶ್, ರೆಸಲ್ಯೂಷನ್ ಮಾಡ್ಕೊಡ್ರಿ, ಮಾಡ್ಕೊಂಡು
27 ವಿರುದ್ಧ 31.
27 ವಾರ್ಡ್ ಬರ್ತದೆ, ಹಳೆ ವಾರ್ಡ್ಗಳು ಬರ್ತದೆ ಕೆಲವೊಂದು.
ಸರ್ KMPS ಹಾಕಿ
ಹೊಸದು 1ರಿಂದ 31 ಅದು ಮಾಡಿಸಿ ಸರ್.
ಆಮೇಲೆ ಸರ್ ಇದು ಒಂದು ಕಂದಾಯ ಇಲಾಖೆ ಮತ್ತೆ ರೆವಿನ್ಯೂ ಇದು ಸ್ಟಾಂಪ್ ಡ್ಯೂಟಿಗೆ, ಸ್ಟಾಂಪ್ ಡ್ಯೂಟಿಲೂ ಕೂಡ ಈಗ ಅದೇ 27 ವಾರ್ಡ್ ಬರ್ತದೆ. ಸ್ಟಾಂಪ್ ನೋಂದಣಿ ಇಲಾಖೆ ಕೂಡ
ಚೇಂಜ್ ಮಾಡ್ತೀವಿ. ಈಗ ಹೇಳಿದ್ರಿ.
ಸರ್ ಒಂದೇ ಒಂದ್ ನಿಮಿಷ ಸರ್, ದಯವಿಟ್ಟು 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 ಒಂದ್ ನಿಮಿಷ. ರೆವಿನ್ಯೂ ಸೆಕ್ಷನ್ ಅಲ್ಲಿ ಎಷ್ಟು ಖಾತೆ ಇದೆ, ಏನೇನ್ ಬ್ಯಾಲೆನ್ಸ್ ಇದೆ, ಯಾವ್ಯಾವ್ದು ಆಗಿದೆ ಅಂತ ರೆವಿನ್ಯೂ ಸೆಕ್ಷನ್ ಮಾತಾಡ್ತಾ ಕಳಿಸ್ತಾ ಏನು ಬೇಡವಾ ಯಾರಿಗೂ? ಏನೇನಿದೆ ಅದರ ರೆವಿನ್ಯೂ ಹೊಟ್ಟೋದಾರೆ ಇನ್ನೊಂದು 3 ದಿವಸಕ್ಕೆ, 3 ದಿವಸಕ್ಕೆ ಹೊಟ್ಟೋದಾರೆ. ಅವ್ರ ಪಾಡ್ಗೆ ಅವ್ರು ಹೋಯ್ತಾರೆ. ಯಾರು ಶಿವರಾಜ್ ಅವರು ಯಾರು ಕೇಳೋದು?
ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥವ್ರು ಯಾರು ಅವ್ರವ್ರ ಕಾರ್ಯನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಇದೇ ಇಲ್ಲ, ಗ್ಯಾರಂಟಿನೇ ಇಲ್ಲ. ಒಂದೊಂದು ಫೈಲು 3 ತಿಂಗಳು, 4 ತಿಂಗಳು, 6 ತಿಂಗಳು, ಅದಕ್ಕೆ ಕಾರಣ ಹೇಳ್ಬೇಕು, ನಿಮ್ಮ ಫೈಲು ಈ ತರ ಪ್ರಾಬ್ಲಮ್ ಅಲ್ಲಿ ಇದೆ ಅಂತ. ಅದಕ್ಕೆ ಕ್ಲಾರಿಟಿನೂ ಅವರೇ ಕೊಡ್ಬೇಕು ತಾನೆ. ನಾವು ಬಂದು ಕೇಳಿದ್ರೆ ಸಾರ್ವಜನಿಕರು ನೀವು ಒಪ್ತೀರಾ? ಒಪ್ಪಲ್ಲ ಅಲ್ವಾ ಸರ್? ನಿಮ್ಮ ನಗರಸಭೆ ಈ ಕಾನೂನು ಏನ್ ಹೇಳುತ್ತೆ ಅದರಂತೆ ಅವ್ರಿಗೆ ತಿಳುವಳಿಕೆ ಕೊಡಿ, ಇಂಥದ್ದು ಈ ತರ ಮಾಡಿ, ಇಲ್ಲ ಈ ತರ ಮಾಡಿ ಅಂತ. ಒಂದು ಇದೇ ಮೇಡಮ್ ವಾರ್ಡಲ್ಲಿ 9 ತಿಂಗಳಾಗಿದೆ. ನಿಮ್ಮ ಹತ್ರ DCM ಅವ್ರ ಹತ್ರ ಕಂಪ್ಲೇಂಟ್ ಆಗೋ ಮಟ್ಟಕ್ಕೆ ಹೋಯ್ತದೆ ಅಂದ್ರೆ, ಆಮೇಲೆ ಇಮಿಡಿಯೇಟ್ ಈಗಾಗಲೇ 15-20 ರೆಡಿ ಆಯ್ತಾ ಇದೆ ಅಂದ್ರೆ ಅವತ್ತಿಂದ ಯಾಕಾಗಿರ್ಲಿಲ್ಲ
ಯಾವ್ದು ಹೆಸರು ಸರ್?
ಸರ್? ಇದು ಶಿವಕುಮಾರ್ ಅವರು
ಅರ್ಚನಾ, ಅರ್ಚನಾ, ಅರ್ಚನಾ.
ಹಾ, ನಿಮ್ ಕಂಪ್ಲೇಂಟ್ ಆಯ್ತಲ್ಲ, ಮಿನಿಸ್ಟರ್ ಹತ್ರ ಕಂಪ್ಲೇಂಟ್ ಆಗೋ ಮಟ್ಟಕ್ಕೆ ಯಾಕೆ ಎತ್ಕೋದ್ರು?
ಅರ್ಚನಾ ಅಲ್ವಾ? ಏನಾಯ್ತಪ್ಪ ಹೇಳಿ, ಅರ್ಚನಾ ಏನಾಗಿ ಯಾಕೆ ಕೇಸ್ ಮಾಡಿದ್ರು? ಅರ್ಚನಾ ಅಲ್ಲ, ಹಿಂದೆ ಯಾಕೆ ಪೆಂಡಿಂಗ್ ಇತ್ತು ಅಂತ ಹೇಳು.
ಸರ್, ಅದು ಕಾವೇರಿಯಿಂದ ಬಂದಿರೋದು. ನಮ್ಮಲ್ಲಿ ಪೇಪರ್ಸ್ ಮಾತ್ರ.
ರೇ ಸ್ವಾಮಿ, ನೀವು ಕಾವೇರಿ ತಂತ್ರಾಂಶ ಈಗ ಹೇಳಕ್ ಹೋಗ್ಬೇಡಿ. ಶಿವಕುಮಾರ್ ಅವರು ಹೇಳಿದ ಮೇಲೆ ಕಮಿಷನರ್ಗೆ ಈಗ ಆಯ್ತಾ ಇರೋ ಕೆಲಸ ಅವತ್ತಾಯ್ತಿರ್ಲಿಲ್ವಾ?
ಸರ್, ಹೋದ್ ಸತಿ ಹೇಳ್ತೀನಿ ಸರ್.
ರೇ, ನನ್ನ ಮಾತು ಕೇಳ್ರಿ,
ರಮೇಶ್, ಏನ್ ಹೇಳಿದ್ದು?
ಬೇರೆ ಮಾತೇ ಬೇಡ.
ಇಲ್ಲ ಇಲ್ಲ ಸರ್, ಅದಕ್ಕೆ ಒಂದು ಮಾತು ಹೇಳ್ತೀನಿ.
ಹೇಳಿ ಹೇಳಿ.
ನಾವು ಅವತ್ತು DCM ಸಾಹೇಬ್ರು ತಾವು ನಾವೇನು ಇವರು 10ನೇ ತಾರೀಕು ನಡೆದಾಗ ನಮ್ಮನ್ನು ಇದನ್ನು ಕೊಟ್ಟಿರೋ ಲೆಟರು, ಆ ಲೆಟರ್ನು ಕೂಡ ನಾವು MRCಗೆ ಈ ಥರ DCM ಸಾಹೇಬ್ರೆ ಇದು ಮಾಡಿದ್ದಾರೆ ಅಂತೇಳಿ ನಾವು ಕಳ್ಸಿದ್ಮೇಲೆ ಅಲ್ಲಿ ಕ್ಲಿಯರ್ ಆಗಿತ್ತು ನಮಗೆ.
ಹಾ, ಹೌದು, ಸರ್.
ಅಲ್ಲಿ ಅಷ್ಟೊತ್ತಿಗೆ ನಾವು 14 ಸತಿ ಅದನ್ನ ನಾವು ಕಂಪ್ಲೇಂಟ್ ಮಾಡಿದ್ವಿ MRCಗೆ.
ಹೌದು
ಆ ಕಾಪಿನೂ ಕೂಡ ಅವ್ರಿಗೆ ಕೊಟ್ಟಿದ್ದೀವಿ. ಯಾರೋ ಅರ್ಚನಾ ಅಂದ್ರೆ ಪುರುಷೋತ್ತಮ ಅವ್ರಿಗೆ, ನೀವು ಯಾರೋ ಶ್ರೀನಿವಾಸ ಅನ್ನೋರ್ನ ಕಳ್ಸಿದ್ರಿ, ಅವ್ರಿಗೂ ಕೂಡ ಕಂಪ್ಯೂಟರ್ಲ್ಲೇ ಕೂತ್ಕೊಂಡು ನಾವು ಎಷ್ಟು ಸತಿ ಕಂಪ್ಲೇಂಟ್ ಮಾಡಿದ್ದೀವಿ ಅನ್ನೋದು ತೋರಿಸಿದ್ವಿ. ಅದನ್ನ ಹಾಕಿದ್ಮೇಲೆ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ.
ಸರ್, ಕಾಂಗ್ರೆಸ್ ಸರ್, ಇದು ಒಂದೇನಂದ್ರೆ ನಾನು ಬಂದಾಗ ಇಲ್ಲಿ ನಮ್ಮದು ಏನಾಗಿದೆ, ಕಾವೇರಿ ಮತ್ತೆ ನಮ್ಮ ಸರ್ಕಲ್ ಇಂಟಿಗ್ರೇಟ್ ಮಾಡೋರೆ, ಬೇರೆ ಯಾವ ಜಿಲ್ಲೆಯಲ್ಲೂ ಮಾಡಿಲ್ಲ. ನಾವು ತೆಗೆದಿದ್ದ ಈ ಆಸ್ತಿನ ಅವ್ರು ರಿಜಿಸ್ಟರ್ ಮಾಡ್ಬೇಕು. ಅಲ್ಲಿ ರಿಜಿಸ್ಟರ್ ಮಾಡಿದ ನಾವು ನಮ್ದಿದ್ದು ಬಂದ್ಮೇಲೆ ಅದನ್ನ ಮ್ಯೂಟೇಷನ್ ಮಾಡ್ಬೇಕು, ಹಕ್ಕು ಬದಲಾವಣೆ ಮಾಡ್ಬೇಕು.
ಡ್ರಿಂಕ್ ಮಾಡಿದ್ರೆ 2-3 ಹೋದ.
ಅದನ್ನ DC ಅವ್ರ ಮೀಟಿಂಗ್
ಇಲ್ಲೇ
ಡ್ರಿಂಕ್ ಮಾಡ್ಲ ಹೋದ.
ತಗೊಂಡಾಗ ಹೇಳಿದ್ರೆ ಆಯ್ತಿರ್ಬೇಡ್ರಿ.
ಹೇಳ್ಬಿಡ್ತೀನಿ ಸರ್, ಒಂದ್ ನಿಮಿಷ ಇರಪ್ಪ. ಏ ರಮೇಶ್, ಇಲ್ಲಿ ಏನಾಗಿದೆ ಸರ್, ನಾವು ಬಂದ್ಮೇಲೆ ಅಂತ 400ರಿಂದ 500 ಖಾತೆಗಳು ಎಲ್ಲ ಪೆಂಡಿಂಗ್ ಇದ್ದವು. ಯಾಕೆಂದ್ರೆ ಅದು ಅಲ್ಲಿ ರಿಜಿಸ್ಟರ್ ಆಗಿರೋ ನಮ್ಗೆ ಬಂದಿರಲಿಲ್ಲ.
ಟೀನಾ
ಕೆಲವು ಬಂದಿದ್ರು ಫೋಟೋ ಬಂದಿದ್ದಿಲ್ಲ, ಬೇರೆ ಫೋಟೋ ಬರ್ತಾ ಇತ್ತು. ಆಮೇಲೆ ಅಡ್ರೆಸ್ ಬೇರೆ ಚೇಂಜಸ್ ಆಗ್ಬಿಟ್ಟಿತ್ತು. ಆಮೇಲೆ ಖರೀದಿದಾರರ ಕಾಲಮಲ್ಲಿ ಮಾರಾಟಗಾರರ ಕಾಲಂ ಬರ್ತಾ ಇತ್ತು. ಇವೆಲ್ಲ ನಾವ್ ಏನ್ ಮಾಡ್ದೋ, 4-5 ಮೀಟಿಂಗು ನಾವು DMA ಹೋಗಿ ಸರ್, 4-5 ಮೀಟಿಂಗು ನಾವು DMA ಹೋಗಿ ಅಲ್ಲಿ ನಾವು ಇವರು DCM Shivakumar ಸಾಹೇಬ್ರು ಹೇಳೋದು ಅಂತ ಹೇಳಿ ನಾವು 4-5 ಮೀಟಿಂಗ್ ಆದ್ಮೇಲೆ ನಮ್ಗೆ ಅವಕಾಶ ಕೊಟ್ಟರು ಹಳೆದೆಲ್ಲ ಡಿಲೀಟ್ ಮಾಡಿ ಹೊಸದಾಗಿ ಮಾಡೋದಕ್ಕೆ.
ಹಾ, ಆಯ್ತು.
ಅದು ಅರ್ಚನಂದ್ ಏನಾಯ್ತು, ಅರ್ಚನ ಅವ್ರಿಗೆ ಕಳ್ಸಿದ್ದು ಅವ್ರಿಗೂ ಗೊತ್ತು.
ಬರ್ತಿ ಬಸ್ ಸ್ಟ್ಯಾಂಡ್ ಹತ್ರ
ಬಟ್ ಏನ್ ಮಾಡೋದು, ಅವರು ಕಂಪ್ಲೇಂಟ್ ಮಾಡಿದ್ಮೇಲೆ ಮತ್ತೆ ನಾವು ಕಂಪ್ಲೇಂಟ್ ಆಗ್ತು ಅಲ್ಲಿ, ಈ ತರ DCM ಸಾಹೇಬರು ಇದರಲ್ಲಿ ಕಂಪ್ಲೇಂಟ್ ಕೊಟ್ಟವ್ರೆ, ನೀವು ಇಮಿಡಿಯೇಟ್ ಆಗಿ ಕ್ಲಿಯರ್ ಮಾಡ್ಬೇಕು ಅಂದಾಗ ಅವಾಗ ಕ್ಲಿಯರ್ ಮಾಡಿದ್ರು.
ಬರ್ತಿ ಬಸ್ ಸ್ಟ್ಯಾಂಡ್ ಹತ್ರ ಫೋನ್ ಮಾಡಿ ಬಂದೆ. ಹಾ, ಗೌರ್ಮೆಂಟ್ ಆಸ್ಪತ್ರೆ.
ಅಲ್ಲಿ ತನಕ ಕ್ಲಿಯರ್ ಮಾಡಲ್ಲ, ಲೆಟರ್ಗಳೆಲ್ಲ ಇದಾವೆ ಕರೆಕ್ಟ್ ಅವ್ರು.
ಈಗ ಅದಾದ ಮೇಲೆ ಬೇರೆ ಇಲ್ವಾ ಸರ್?
ಇದೆ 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 ಅಂತ.
ನಾನು ಅದನ್ನೇ ಕೇಳ್ತಾ ಇದ್ದೀನಿ ಸರ್. ಅದಕ್ಕೆ ಈಗ DCM ಅವ್ರು ಕೊಟ್ಟಂತ ಕನ್ಕ್ಲೂಷನ್ಗೆ ಇಷ್ಟು ಜಲ್ದಿ ಕೆಲಸ ಆಯ್ತು. ಈಗ ಅದೇ ರೀತಿ ಇರ್ತಕ್ಕಂಥ ಎಷ್ಟು ಫೈಲ್ಗಳಿದೆ ಅದನ್ನು ವಿಲೇ ಮಾಡಕ್ಕೆ ಜಲ್ದಿ ನಿಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಲ್ಲಿ ಇರೋರ್ಗೆ ನೀವು ಆಕ್ಷನ್ ತಗೋತೀರಾ ಇಲ್ವಾ? ನಾವೇ ಯಾವ್ದಾದ್ರು ಬೇರೆ ರೀತಿಯಲ್ಲಿ ಮಾಡಿಸ್ಬೇಕಾ?
ಈಗ ನೋಡಪ್ಪ, ಈಗ ಏನಾಗಿದೆ, ಹಳೆ ಈಗ ಎಷ್ಟು ಇವತ್ತು ಮೀಟಿಂಗ್ ಆಗಿದೆ, ಎಷ್ಟನೇ ತಾರೀಕು ಇವತ್ತು? 25.
25.
ನೆಕ್ಸ್ಟ್ 25ಕ್ಕೆ ಮೀಟಿಂಗ್ ಆಗುತ್ತೆ. ಆ ಮೀಟಿಂಗ್ ಒಳಗಡೆ ಯಾವ್ದಾರ ನೀವು ಹಳೆ ಖಾತೆಗಳು ಅವ್ರದ್ದು ಅವ್ರು ಮಾಡೋದು ಇವ್ರು ಮಾಡೋದು ಕೌನ್ಸಿಲ್ ಮಾಡೋದು 1 ವರ್ಷದ 2 ವರ್ಷದ ಪೆಂಡಿಂಗ್ ಇದಾವೆ, ಲೀಗಲ್ ಆಗಿದ್ರು ಅಂತಂದ್ರೆ ನೀವು ಇಲ್ಲೇ ರೆಸಲ್ಯೂಷನ್ ಮಾಡಿಸ್ಬಿಡ್ತೀವಿ. ಕೌನ್ಸಿಲರ್ ರೆಸಲ್ಯೂಷನ್ ಮಾಡಿಸ್ತಾರೆ, ಈ ತರ ಇವರು ಈ ತರ ಹಿಂದಿನ ಮೀಟಿಂಗ್ ಸಹ ಹೇಳಿದ್ರು ಸಹ ಈ ತರ ಪೆಂಡಿಂಗ್ ಇಟ್ಕೊಂಡಿರ್ತಾರೆ, ಇವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು ಮೀಟಿಂಗ್ ರೆಸಲ್ಯೂಷನ್ ಮಾಡಿ ಕಳಿಸ್ತೀವಿ.
ಆ ಕೆಲಸ ನಿಭಾಯಿಸಿ.
ಓಕೆನಾ ಸರ್?
ಸರಿ ಸರ್, ಅಷ್ಟು ಮಾಡಿ.
ಈ ಒಂದ್ ತಿಂಗಳಾರು ನೋಡ್ತೀವಿ.
ನೀವೇನಾರ ಅವ್ರು ಯಾರು ಒಂದೇ ಒಂದು ಕಂಪ್ಲೇಂಟ್ ಹೇಳಿದ್ರೆ ನೀವು ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು, ಅದು 2 ತಿಂಗಳು ಬಿಟ್ಟಾಕಿ ಒಂದು. ಈಗ ಕೌನ್ಸಿಲರ್ ಯಾರೇ ಆಗ್ಲಿ ಪಬ್ಲಿಕ್ ಗಮನಕ್ಕೆ ಹೋದಾಗ ಫೈಲ್ ಇಲ್ಲ ಅಂತ ಬಂದ್ರೆ ಅಂತ ಕೇಸ್ಗಳು ಬಂದು ಹೇಳಿದ್ರೆ ನಾನು ನೆಕ್ಸ್ಟ್ ಅಲ್ಲಿ ಮೀಟಿಂಗ್ ರೆಸಲ್ಯೂಷನ್ ಮಾಡಿಸಿ ಮೇಡಮ್, ಇಂಥ ವ್ಯಕ್ತಿ ಫೈಲ್ ಇಲ್ಲ ಅಂತವನೇ ಸರ್ಕಾರಿ ದಾಖಲಾತಿಗಳನ್ನ ರಕ್ಷಣೆ ಮಾಡಬೇಕಾದದ್ದು ಅವ್ರ ಕರ್ತವ್ಯ.
ಹೌದು ಹೌದೌದು.
ರಕ್ಷಣೆ ಮಾಡಕ್ಕಾಗದೇ ಇರೋದ್ರಿಂದ ಸರ್ಕಾರಿ ನೌಕರರು ತರವಾದ ರೀತಿ ನಡ್ಕೊಂಡ್ರಿಂದ ಇವ್ರನ್ನ ಶಿಸ್ತು ಕ್ರಮ ಕೈಗೊಳ್ಳಿ ಅಂತ ರೆಸಲ್ಯೂಷನ್ ಮಾಡ್ತೀವಿ. ಇಲ್ಲ ಅಂದ್ರೆ ಇಲ್ಲಿಂದ
ಏನೆಲ್ಲ ಮಾಡಿ ಒಂದೊಂದು ಇನ್ಕ್ರಿಮೆಂಟ್ ಕಟ್ಟಾತಾ ಇರ್ತದೆ ಅಷ್ಟೇ, ಕಟ್ಟಾಗ್ತಾ ಇರ್ತದೆ.
ಎಸ್, ಈಗ ಹೇಳ್ದಂಗೆ ಅದನ್ನ ನಾವು ನೋಡ್ರಪ್ಪ, ಈಗ ನಿಮ್ ಪರವಾಗಿ ನಾವು ಮಾತು ಕೊಡ್ತಾ ಇದೀವಿ. ನೀವು ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ತಿಂಗಳು ನಡೆಯುವಂತ ಮೀಟಿಂಗ್ಗೆ ಸ್ವತಃಸಿದ್ಧವಾಗಿ ರೆಸಲ್ಯೂಷನ್ ಆಗುತ್ತೆ.
ಹೇಳಿ ಹೇಳಿ.
ಸರ್,
ಒಂದು
ಯಾಕೆಂದ್ರೆ ವಾಟರ್ ಬಿಲ್ದು ಕಂದಾಯದೇ ನಮ್ಗೆ ಜಾಸ್ತಿ ಕಂಪ್ಲೇಂಟ್.
ಈಗ ನಗರಸಭೆದು ರೆಸ್ಪಾನ್ಸಿಬಿಲಿಟಿ ಯಾರ್ದು ಸರ್?
ಯಾವ್ದು ಸರ್?
ನಗರಸಭೆದು
ಎಲ್ಲರೂ
ಎಲ್ಲದನ್ನು ಯಾರ್ದು?
ಅಲ್ಲ,
ಆಫೀಸ್ ಸ್ಟಾಫು.
ಇರ್ತಕ್ಕಂಥ ಸ್ಟಾಫು
ಮೊನ್ನೆ ವೆಂಕಟರಮಣಪ್ಪ ತೀರೋದಾಗ ಆಫೀಸ ಕುಲ್ಲ ಕುಲ್ಲ ಬಿಟ್ಬಿಟ್ಟು ಒಬ್ರು ಇಲ್ವಂತೆ ಸರ್, 7 ಗಂಟೆ ಗಂಟ
ಹಾ,
ಗೊತ್ತು, ಅದು ನೋಟಿಸ್
ಅದೇ ನೋಟಿಸ್ ಕೊಟ್ಟಿದ್ದೀನಿ ಸರ್. ನಾನು ಇದಕ್ಕಿಂತ ಮುಂಚೆ 6 ತಿಂಗಳ ಹಿಂದೆನೆ ನಾನು ಹೋಗುವಾಗ ಎಲ್ಲ ರೆಕಾರ್ಡ್ ಮಾಡಿ ಅವ್ರಿಗೆ ವಾಟ್ಸಪ್ ಹಾಕಿದೆ, ನೋಡಿ ಈ ತರ ಬಿಟ್ಟಾಗಿ.
ಸರ್, ಎರಡು ಬೀರು ಬಿಟ್ರೆ ಮಿಕ್ಕಿಂತ ಎಂಟೈರ್ ಆಫೀಸು
ಹಾ
ಕುಲ್ಲ ಕುಲ್ಲ.
ಬೀರುಗಳು ಓಪನ್ ಇದ್ದಾವ.
ಫುಲ್ಲು
ಯಾರ ಬಂದು ಕಂಪ್ಯೂಟರ್ ಮತ್ತೆ ಫೈಲ್ಗಳು ಎತ್ಕೊಂಡು ಹೋಗಿದ್ರೆ ಹೊಣೆ ಯಾರು?
ನಾನು ಒಂದಷ್ಟು ಎತ್ಕೊಂಡು ಹೋಗುವಂತಿದ್ದೆ.
ಸರ್, ಸರ್
ಎತ್ಕಮ್ಮ ಅಂತಂದ್ರು ಮುಟ್ಬೇಡ ಅಂತ ಇಷ್ಟು ಉದ್ದ
ದಯವಿಟ್ಟು ನಾನು ಯಾಕೆ
ಸರ್
ಕೊಟ್ಟಿದ್ರು ಸುಮ್ಮನೆ ಒಂದೇ ಎಕರೆ.
ಎಲ್ಲರಿಗೂ ನಮ್ಗೆ ನಮ್ಮ ಸದಸ್ಯ
ಸರ್ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ತಾವು ಒಂದೇ ಕೌನ್ಸಿಲರ್ಗಳು ಎಷ್ಟು ತೊಂದರೆ ಕೊಡೋರು ಇರ್ತಾರೆ ಅಂತ ನೀವು ಇಲ್ಲಿ ನಿಮ್ ಒಳ್ಳೆತನ ಎಲ್ಲಾನು ಅವ್ರಿಗೆ ಏನ್ ತೊಂದರೆ ಆಗ್ಬಾರ್ದು ಅಂತ ನೀವು ಹೇಳ್ತಾ ಇದ್ದೀರಾ.
ಹೊಡೆಯುತ್ತಾರೆ
ಹಾ, ಬೇರೆ ಕಡೆ ಒಬ್ರು ಚೀಫ್ ಆಫೀಸರ್ ತೊಂದರೆ ಕೊಡ್ಬೇಕು ಅಂದ್ಬಿಟ್ಟು ವಾಲ್ಮೀಕಿ ಜಯಂತಿ ಮಾಡ್ಬಿಟ್ಟು ಹೋಗಿದ್ದಾರೆ. ವಾಲ್ಮೀಕಿ ಜಯಂತಿ ಮುಗೀತು 12 ಗಂಟೆಗೆ ಅನ್ಕೊಳ್ಳಿ. 12 ಗಂಟೆ 12:30ಗೆ ಅಲ್ಲಿ ವಾಲ್ಮೀಕಿ ಜಯಂತಿ ಮುಂದೆ ಒಂದು ಪರ್ಕೆ ಇಟ್ಬಿಟ್ಟವ್ರೆ.
ಅದಕ್ಕ ಅರ್ಧ
ಫೋಟೋ ಮುಂದೆ ಫೋಟೋ ತೆಗೆದ್ಬಿಟ್ಟು ಹಾಕ್ಬಿಟ್ರು, ಓ ವಾಲ್ಮೀಕಿ ಜಯಂತಿ ಮುಂದೆ ಪರ್ಕೆ ಇಟ್ಟವ್ರೆ ಅವಮಾನ ಅಂತ. ಅದೆಲ್ಲ DC ಅವ್ರ ಹತ್ರ ಹೋಗಿ ಸಸ್ಪೆಂಡ್ ಆಗ್ಬಿಟ್ರು. ಯಾರು ಮಾಡಿದ್ರು ಅಲ್ಲಿ ಯಾರು ಕೌನ್ಸಿಲರು ಆಗದೆ ಇರೋರು ತೊಂದರೆ ಕೊಡ್ಬೇಕು ಅಂತ. ಇಲ್ಲಿ ಆ ತರ ಯಾರು ಕೌನ್ಸಿಲರ್ಗಳು ನಾವು ಅವತ್ತು ಮಾಡ್ಬೇಕು ಅಂತಿದ್ರೆ ಯಾವ್ದೋ ಒಂದು 4-5 ಎತ್ಕೊಂಡು
ನಮ್ಮ ಹತ್ರ ಯಾರು ಬರ್ತಿಲ್ಲ.
ಬೇರೆ ಬೀದಿಗೆ ಯಾರು ಹೋಗೋದು ಸರ್?
ಹೋಗ್ಬಿಟ್ಟಿದ್ರೆ ಯಾರು ನಿಮ್ಗೆ
ನಾನ್ ಮಾತ್ರ ಮಾಡೋಗಿದ್ರೆ ಶಿವರಾಜ್ ಅವ್ರ ಹತ್ರ ಬೇಜಾರ್ ಫೈಲ್ ಇತ್ತು, ಎತ್ಕೊಂಡು ಹೋದ್ರೆ ನಾನು ಫೈಲ ಏ ದುಡ್ಡೇ ಬರ್ತಿರ್ಲಿಲ್ಲ ಒಂದಷ್ಟು ಇಲ್ಲಿ ಈಗ ದುಡ್ಡೇ ಬರ್ತಿರ್ಲಿಲ್ಲ.
ದೊಡ್ಡ ಅಫೆನ್ಸ್. ನೀವು ಅಲ್ಲ, ಈ ಇಲಾಖೆ ಎನ್ಕ್ವೈರಿ ಮಾಡೋದ್ ಬೇರೆ, ಇಲಾಖೆ ಎನ್ಕ್ವೈರಿ ಮಾಡೋದ್ ಬೇರೆ, ಕ್ರಿಮಿನಲ್ ಕೇಸ್ ಆಗೋದು. ಅರ್ಥ ಆಯ್ತಾ? ಇಲ್ಲಿರೋ ಕೌನ್ಸಿಲರ್ಗಳು ಅವ್ರ ಒಳ್ಳೆತನದಿಂದ ಕೆಲಸ ಮಾಡಿ ಅಂತ ಹೇಳ್ತಾರೆ. ನೀವು ಅದನ್ನ ದುರುಪಯೋಗ ಪಡಿಸ್ಕೊಳ್ಳೋಕೆ ಎಂದಿಗೂ ಹೋಗ್ಬೇಡಿ. ಇಲ್ಲಿರೋ ತರ ಕೌನ್ಸಿಲರ್ಗಳು ನೀವು ಯಾವ ಎಲ್ಬಿಗಳಿಗೆ ಹೋದ್ರು ಸಿಗಲ್ಲ, ಎಲ್ಲೂ ಸಿಗಲ್ಲ, ಇಡೀ ಕರ್ನಾಟಕದಲ್ಲಿ ಇಡೀ ದೇಶದಲ್ಲೂ ಸಿಗಲ್ಲ.
ಏ ನಾವು ಕೆಲ್ಸ ಅವ್ರು ಕಟ್ಸ್ಬೇಕನ್ರಿ.
ಅವರು ಕೌನ್ಸಿಲರ್ಗಿಂತ
ಹಾ ಸರಿ.
ಅಲ್ಲ, ನಾನು ಹೆಂಗೆ ಅವತ್ತು ಎಷ್ಟು ಶಾಕ್ ಆಯ್ತು ಅಂದ್ರೆ ನೋಡ್ಬಿಟ್ಟು ಕೂಕತ್ತೀನಿ, ಯಾರಿದ್ದಾರೆ ಯಾರು ಎಲ್ಲ ಹಾಳಾಗ್ಬಿಟ್ಟಿದೆ, ಕಂಪ್ಯೂಟರ್ ನಡೀತಾ ಇದೆ, ಫ್ಯಾನ್ಗಳು ಉರಿತಾ ಇದೆ.
ಹೆಚ್ಚಾಗಿ ಹಾ
ನಮ್ಗೆ ಒಂಥರ ಸಾಕಾಗ್ಬಿಟ್ಟಿದೆ.
ಅವ್ರ ಕೌನ್ಸಿಲರ್ ಅಂತ ಹೆಚ್ಚಾಗಿ ಒಬ್ಬರು ಸ್ನೇಹಿತರ ಒಬ್ಬ ಬ್ರದರ್ ರೀತಿ, ಒಬ್ಬ ಫಾದರ್ ರೀತಿ ಬಂದು ಎಲ್ಲ ಗೈಡ್ ಮಾಡ್ತಾರೆ. ಹಾಗಾಗಿ ಅದನ್ನ ನೀವು ಎಂದಿಗೂ ದುರುಪಯೋಗ ಪಡಿಸ್ಕೋಬೇಡಿ. ಅವ್ರು ನೀವು ಮಾಡಿ ಅವರು ಒಬ್ಬ ಕೌನ್ಸಿಲರ್ ಅನ್ನೋರು ಕೆಟ್ಟ ಹೆಸರು ತರಬೇಡಿ. ಅವ್ರ ವಾರ್ಡಲ್ಲಿ ಕೆಲಸಗಳು ಆಗ್ತಾ ಇಲ್ಲ.
ಕೌನ್ಸಿಲರ್ಗಳ ಸರ್, ಎಲ್ಲ ನಮ್ಮ ನಗರಸಭೆಗೆ ಕೆಟ್ಟ ಹೆಸರು.
ಕೆಟ್ಟ ಹೆಸರು ತರಬೇಡಿ.
ಹೌದಾ? ನಗರಸಭೆ ಕೆಟ್ಟ ಹೆಸರು, ಪುರಸಭೆ ಕೆಟ್ಟ
ಕೌನ್ಸಿಲರ್
ಮತ್ತೆ
ಪ್ಯೂನ್ಗಳೆಲ್ಲ ಹೋಗಿದ್ರು ಸರ್
ಹೆಸರು.
ನಮ್ಮ ಎಲ್ಲಕ್ಕಿಂತ ಹೆಚ್ಚಾಗಿ
ಅವತ್ತು, ಪ್ಯೂನ್ಗಳೆಲ್ಲ ಹೋಗಿದ್ರು ಸರ್.
ಅವರು ಹೋಗಿದ್ರು.
ಅವತ್ತು ಏನಾಯ್ತು, ನಾನು ಒಂದು ಪಕ್ಷ ಆಯ್ತು ಹೊರಟ್ಬಿಟ್ಟೆ ಮಧ್ಯಸ್ಥಿಕನೆ.
ಸರ್ ನಿಜ ಸರ್, ನೀವು ಹೋದ್ಮೇಲೆ ಅಯ್ಯಪ್ಪ ಸತ್ತೋಗವ್ರೆ
ಅದು ಫೋನ್ ಮಾಡಿದ್ರು, ಇವ್ರು ಏನ್ ಮಾಡ್ಬಿಟ್ಟವ್ರೆ, ಆ ಒಂದು ದಿಗ್ಭ್ರಾಂತರಾಗಿ ಓಡ್ಬಿಟ್ಟವ್ರೆ.
ಗಾಬರಿ ದಿಗ್ಭ್ರಾಂತವಾಗಿ
ಎಲ್ಲ ದಿಕ್ಕಾಪಾಲಾಗಿ ಏನಾಯ್ತು ಏನಾಯ್ತು ಅಂತ ಹೋಗ್ಬಿಟ್ಟವ್ರೆ.
ನಾನು ಅನಿರೀಕ್ಷಿತ ವಾಪಸ್ ಬಂದೆ.
ದಿಗ್ಭ್ರಾಂತರಾಗಿ ಹೊರಟದ್ರು ಸರ್, ದಿಗ್ಭ್ರಾಂತರ ಹೊರಟದ್ರೆ.
ಆತರ ಆಗಿದೆ ನೋಡ್ರಪ್ಪ. ನೋಡ್ರಿ ನಾ
ಸರ್. ಸಾವು ಹೋಗ್ಲಿ, ನಾವು ಸಾವು ಹೋಗ್ಬಿಟ್ಟು ಬೇಡ ಅಂತಲ್ಲ ಸರ್. ಸ್ವಲ್ಪ ಆಫೀಸ್ ಬೀಗ ಬೀರು ಬೀಗ ಹಾಕೊಂಡು ಫೈಲ್ ಹೋಗಿ ಅಂತೇಳಿ.
ಸರ್ ಸರ್ ಅದನ್ನೇ ಹೇಳೋದು ಸರ್. ನಾನು ಇವ್ರಿಗೆ ಮೀಟಿಂಗ್ ಕರೆದು ಹೇಳಿದ್ದೀನಿ, ನೋಡಪ್ಪ ನಮ್ಗೆ ತಂದೆ ತಾಯಿಗಳು ಹೆಸರಿಟ್ಟವ್ರೆ. ನಮ್ಮ ತಂದೆ ತಾಯಿ ಹೆಸರಿಟ್ಟಿರೋದು ನಮ್ಮ ತಂದೆ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವರು ಮಾತ್ರ ಗೊತ್ತಿರುತ್ತೆ ನಮ್ಮ ಸಂಬಂಧಿಕರಿಗೆ. ನಾವು ಇಲ್ಲಿ ನಾನು ಕಮಿಷನರ್ ಅಂತ ಇಲ್ಲಿ ಕನಕಪುರಕ್ಕಾಗಲಿ ನಾನು ಎಲ್ಲಿ ಕೆಲಸ ಮಾಡ್ತೀನಿ, ಅಲ್ಲಿ ಊರಿನ ಜನಗಳಿಗೆ ಗೊತ್ತಾಗಿರೋದು ಏನಕ್ಕೆ ಅಂದ್ರೆ, ನಾನು ಸರ್ಕಾರ ಕೊಟ್ಟಿರೋ ಹುದ್ದೆ, ಸರ್ಕಾರ ನಾನು ಹುದ್ದೆ ಕೊಟ್ಟಿದ್ದೆ, ಅದಕ್ಕೆ ಎಲ್ಲ ರೆಕಗ್ನೈಸ್ ಮಾಡ್ತಾರೆ ಅಲ್ವಾ. ನನಗೆ ಸರ್ಕಾರ ಹುದ್ದೆ ಕೊಡ್ಲಿಲ್ಲ ಅಂದ್ರೆ ಬರೀ ನನ್ನ ತಂದೆ ತಾಯಿಗೆ ಒಬ್ಬ ಮಗ ಅಥವಾ ಯಾರೋ ಸಂಬಂಧಿಕರಿಗೆ ಒಬ್ಬ ಚಿಕ್ಕಪ್ಪನೋ ದೊಡ್ಡಪ್ಪನೋ ಅಣ್ಣನ ಮಗನೋ ತಮ್ಮನ ಮಗನೋ ಆಗ್ತಿದ್ವಿ. ನಮಗೆ ಸರ್ಕಾರ ಒಂದು ಹುದ್ದೆ ಕೊಟ್ಟೈತೆ, ಅದಕ್ಕೆ ಗೌರವ ಕೊಡ್ತೈತೆ. ಈಗ ನಟರಾಜ್ ಅಂತ ಅಂದ್ರೆ ಎಲ್ಲ ರೆಕಗ್ನೈಸ್ ಮಾಡ್ತಾರೆ, ಯಾಕೆ? ಸರ್ಕಾರದ ಒಂದು ಹುದ್ದೆ. ಹಾಗಾಗಿ ಸರ್ಕಾರದ ಹುದ್ದೆ ಜೊತೆ ಗೌರವ ಸಿಗ್ತಾ ಇದೆ, ಘನತೆ ಸಿಗ್ತಾ ಇದೆ. ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ಸಕ್ಕೆ ಅನುಕೂಲ ಆಗೈತೆ, ಆಯ್ತಾ? ನಮ್ಮ ಸಂಬಂಧಿಕರಿಂದ ಗೌರವ ಸಿಗುತ್ತೆ. ನಮ್ಗೆ ಏನು ಫೆಸಿಲಿಟಿ ಕೊಡುತ್ತೆ, ಸಂಬಳ ಕೊಡುತ್ತೆ, ಫೆಸ್ಟಿವಲ್ ಕೊಡುತ್ತೆ, ಮನೆ ಕಟ್ಟಲು ಸಾಲ ಕೊಡುತ್ತೆ, ವೈದ್ಯಕೀಯವಾಗಿ ಏನೋ ಹಾಸ್ಪಿಟಲ್ಗೆ ಹೋದ್ರೆ ಅದಕ್ಕೂ ನಮ್ಗೆ ಪರಿಹಾರ ಕೊಡುತ್ತೆ ಸರ್ಕಾರ. ಇಲ್ಲ ಇದೆಲ್ಲ ಕೊಟ್ಟಾದ್ಮೇಲೆ ನಾವು ಅದಕ್ಕೆ ಗೌರವ ಕೊಡಬೇಕಲ್ವಾ, ಕೊಡ್ಲೇಬೇಕಲ್ವಾ? ಅದು ಒಂದು ಮನಸ್ಸಲ್ಲಿ ಇಟ್ಕೊಂಡು, ಅದು ಹೃದಯದಲ್ಲಿ ಇಟ್ಕೊಂಡು ನಾವು we are not king, ನಾವು ಕಿಂಗ್ ಅಲ್ಲ, ಕಿರೀಟ ಹೊತ್ಕೊಂಡ್ ಬಂದಿಲ್ಲ, ಸರ್ವೆಂಟ್ಸ್, ಪಬ್ಲಿಕ್ ಸರ್ವೆಂಟ್ಸ್ ಸೇವೆ ಮಾಡಕ್ ಬಂದಿದ್ದೀವಿ. ಏನ್ ನೀವು ಯಾರೋ ಸತ್ಯ ಹರಿಶ್ಚಂದ್ರ ಯಾರು ಇದಲ್ಲ, 90% ಒಂದು ಆನೆಸ್ಟಿ ಆಗಿ ಮಾಡಿ ಕೆಲಸ ಮಾಡಿ ಒಂದು ಇಲ್ಲಿರೋ ತನಕ ಒಂದು ಒಳ್ಳೆಯ ಹೆಸರು ತಗೊಬನ್ನಿ ಅಂತ ನಾನು ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ಇನ್ ಮುಂದೆ ಏನಾದ್ರು ಮತ್ತೆ ಮರುಕಳಿಸ್ ಬಂದ್ರೆ ಯಾರು ಕಂಪ್ಲೇಂಟ್ ಹೇಳಿದ್ರೆ ರೆಸಲ್ಯೂಷನ್ ಮಾಡಿಸ್ತೀವಿ, ಅದನ್ನ ಕಳಿಸ್ತಾ ಇದೀವಿ. ಇದು ಸದಾಸಿದ್ಧ ಸರ್. ನನ್ನ ಮೇಲೆ ನಾನು ಏನಾದ್ರು ಆಯ್ತು ನನ್ನ ಮೇಲೆ ರೆಸಲ್ಯೂಷನ್ ಮಾಡಿ ಹೇಳ್ತಾ ಇದೀವಿ ಮುಂದೆ.
ಹ್ಞೂ ಸರ್,
ನನ್ನ ಮೇಲೆ ಮಾಡಿದ್ರೆ ನಾನು ರೆಸಲ್ಯೂಷನ್ ಮಾಡಿ, ಯಾರು ಇಂಜಿನಿಯರ್ಸ್ ಆಗಲಿ, ಆಗಲಿ, ರೆವಿನ್ಯೂ ಸೆಕ್ಷನ್, ಹೆಲ್ತ್ ಸೆಕ್ಷನ್, ಯಾವ ಸೆಕ್ಷನ್ ಯಾರೇ ಆಗಲಿ ರೆಸಲ್ಯೂಷನ್ ಅವಕಾಶ ಇದೆ ನಿಮಗೆ.
ನಗರಸಭೆ.
ರೆಸಲ್ಯೂಷನ್ ಮಾಡಿ ಅದನ್ನ ಕಳ್ಸೋದಕ್ಕೆ, ಇಲ್ಲಿಂದ ರಿಲೀವ್ ಮಾಡೋಕ್ಕೂ ಅವಕಾಶ ಇದೆ. ಅದನ್ನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮುಂದಿನ ತಿಂಗಳು, ಇದೇ ತಿಂಗಳು, ಪ್ರತಿ ತಿಂಗಳು ಮೀಟಿಂಗ್ ನಡೀತದೆ. ಇನ್ನು ಮುಂದೆ ಯಾವಾಗ 6 ತಿಂಗಳು 3 ತಿಂಗಳು ಒಂದ್ಸರಿ ನಡೀತಿತ್ತು. ಈಗ ಅಧ್ಯಕ್ಷರು ಬಂದವರ ಪ್ರತಿ ತಿಂಗಳು ಮೀಟಿಂಗ್ ನಡೀತದೆ. ನೋಡಪ್ಪ, ಈ ಕೌನ್ಸಿಲ್ ಶಾಖೆಗೆ ಹೇಳ್ತಾ ಇದ್ದೀನಿ, ಒಂದ್ ತಿಂಗಳ ಆದ ತಕ್ಷಣ ಇಮಿಡಿಯೇಟ್ ಆಗಿ 25, 26, 27 ಪ್ರತಿ ತಿಂಗಳು ಮೀಟಿಂಗ್ ಆಗುತ್ತೆ. ಅದು ಏನೇ ಯಾವ ಎಂತ ಕೆಲಸಗಳು, ಘನವಾದ ಕೆಲಸಗಳು ಇದ್ರು ಇದು ಫಸ್ಟ್ ಮೀಟಿಂಗ್ ನಡೆಯೋದು ಕೆಲಸ. ಮೀಟಿಂಗ್ ನಡೆದ್ರೆ ನಮ್ಮ ಕೆಲಸಗಳು, ಇನ್ನಿತರ ಕೆಲಸಗಳು ಸುಗಮವಾಗಿ ನಡೀತದೆ. ನಮ್ಮ ಮೀಟಿಂಗ್ಗಳೇ ನಡೀಲಿಲ್ಲ ಅಂತಂದ್ರೆ ನಾವ್ ಏನು ಕೆಲಸ ಮಾಡೋಕ್ಕಾಗಲ್ಲ. ಹಂಗಾಗಿ ಕೌನ್ಸಿಲರ್ ತಮ್ಮ ಸಮಸ್ಯೆಗಳು ಹೇಳ್ಕೊಡ್ತೇವೆ, ನಾವು ಅವ್ರ ಸಮಸ್ಯೆಗಳು ಹೇಳ್ಕೊಡ್ತೀವಿ. ಮುಖ ಮುಖ ಭೇಟಿಯಾಗಿ ಈಗ ಕೌನ್ಸಿಲ್ಗಳು ಯಾರು ನಾವು ಇಲ್ಲಿಗಲ್ ಮಾಡಿ ಅಂತ ಯಾರು ಹೇಳಲ್ಲ. ಹೇಳ್ತಾರೆ ಯಾರು ಹೇಳಿದಾರಪ್ಪ, ಯಾರು ಹೇಳಿದ್ರೆ ಹೇಳ್ರಪ್ಪ ಇಲ್ಲಿಗಲ್ ಮಾಡ್ತಾರೆ. ಅವ್ರು ಯಾರು ನನ್ ಮಾಡ್ದಂಗೆ ಯಾರು ಹೇಳಿಲ್ಲ, ಯಾರು ಫೋರ್ಸ್ ಮಾಡಲ್ಲ. ಸರ್ ಇದೇನಿದೆ ನೋಡಿ, ಕಾನೂನು ಇದ್ರೆ ಮಾಡ್ಕೊಡಿ ಅಂತ ಹೇಳ್ತಾರೆ. ಹೌದಲ್ಲ ಸರ್? ಹಾ ಸರ್, ಇದೊಂದು ಸ್ವಲ್ಪ ನಿಯಮ ಮೀರಿ ಮಾಡಿ ಅಂತ ನಾವು ಬಂದಾಗಿಂದ ಯಾರು ಹೇಳಿಲ್ಲ. ಹಂಗಾಗಿ ಇಲ್ಲಿ ಒತ್ತಡ ಹಾಕೋರು, ಪ್ರೆಷರ್ ಹಾಕ್ಸೋರು, ಆಮೇಲೆ ಬೇರೆ ಬೇರೆ ತರ ನಿಮ್ಗೆ ತೊಂದರೆ ಕೊಡೋರು ಯಾರು ಇಲ್ಲ. ಅದನ್ನ ಒಳ್ಳೆತನನ ಇಲ್ಲಿ ದುರುಪಯೋಗ ಪಡಿಸ್ಬೇಡಿ, ದಯಮಾಡಿ ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡು. ಸುಮಾರು 4 ಗಂಟೆ ಆಯ್ತಾ? 5, 5:30 ಸುದೀರ್ಘವಾದ ಒಂದು ಸಾಮಾನ್ಯ ಸಭೆಯನ್ನ ಮಾನ್ಯ ಅಧ್ಯಕ್ಷರು ಹೊಸದಾಗಿ ಆಯ್ಕೆಯಾದ ಮೇಲೆ ಮೊದಲನೇ ಸಭೆಯನ್ನ ಮಾಡಿದ್ದಾರೆ. ಈ ಸಭೆಯ ಮುಖಾಂತರ ನಾನು ಏನ್ ಹೇಳೋದೇನಂದ್ರೆ, ಏನು ಈ ದಿನ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರಾಗ್ಲಿ, ನಮ್ಮ ಕೌನ್ಸಿಲರ್ಗಳಾಗ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದು ಚಾಚು ತಪ್ಪದೆ ಒಂದು 10ರಿಂದ 15 ದಿನದೊಳಗಡೆ ಚಾಲು ಆಗ್ಬೇಕು. ಟೆಂಡರ್ ಬೇರೆ ಬೇರೆ ವಿಚಾರಗಳು ನಾಳೆಯಿಂದಲೇ ಚಾಲು ಆಗ್ಬೇಕು. ಯಾವುದು ಕಸದ ವಿಚಾರ ಆಗ್ಲಿ, ನೀರಿನ ವಿಚಾರ ಆಗ್ಲಿ, ಮತ್ತೆ ಟ್ಯಾಕ್ಸ್ ವಿಚಾರ ಆಗ್ಲಿ, ನಾಳೆಯಿಂದ ಚಾಲು ಆಗ್ಬೇಕು. ಇನ್ನು ಟೆಂಡರ್ ಕರೆಯುವಂಥವು ಏನೇನು ಹೇಳಿದ್ದಾರೆ ಅಂಥವೆಲ್ಲ ಒಂದು 15 ದಿನದೊಳಗೆ ಮುಗಿಸಿ ನೆಕ್ಸ್ಟ್ ಮೀಟಿಂಗ್ಗೆ ಅವೆಲ್ಲ ವಿಷಯಗಳು ಹಿಂಗೆ ಹಿಂಗೆ ಮಾಡಿದೀವಿ ಅಂತ ಅನುಪಾಲನ ವರದಿ ಬರಬೇಕು. ಸರ್ ನಂದು ಆ ಕೆಲಸ ಆಯ್ತು, ಈ ಕೆಲಸ ಆಯ್ತು, ನಾನು ಮಾಡೋಕ್ಕಾಗಲಿಲ್ಲ, ಅದು ನೋ ಎಕ್ಸ್ಕ್ಯೂಸ್ ಆಯ್ತಾ.
ಸ್ವಲ್ಪ ಆ ಕಡೆ ಬಣ್ಣ.
ನಿಮ್ದು ಏನೇನು ವರ್ಕ್ ಅಪ್ರೂವಲ್ ಕೊಟ್ಟವ್ರೆ ಅದನ್ನ 15 ದಿನದೊಳಗೆ ಮುಗಿಸ್ಬೇಕು. ಇನ್ನಿತರ ವಿಚಾರಗಳು ನಾಳೆಯಿಂದ ಸ್ಟಾರ್ಟ್ ಆಗಬೇಕು ಅಂತ ಮತ್ತು ಜೊತೆಗೆ ಇವರೆಲ್ಲ ಮಾಡ್ತಾರೆ ಅಂತ ಅವ್ರ ಪರವಾಗಿ ನಾನು ಭರವಸೆ ನೀಡ್ತಾ ಮನೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಕೌನ್ಸಿಲರ್ಗಳಿಗೆ ಒಂದು ಸಭೆಯನ್ನ ಯಶಸ್ವಿಯಾಗಿ ನಡೆಸಿಕೊಡಲು ಕಾರಣಕರ್ತರಾದಂತಹ ನಮ್ಮ ಅಧ್ಯಕ್ಷರಾದಂತಹ ಲಕ್ಷ್ಮೀದೇವಿ ಮಠ ಅವರಿಗೆ ಈ ಒಂದು ಸಭೆಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಒಂದು ಸಭೆಗೆ ಹಾಜರಿದ್ದು ಈ ಸಭೆ ಯಶಸ್ವಿಯಾಗಲಿ ಸಲಹೆ ಸೂಚನೆಗಳನ್ನ ನಿರ್ದೇಶನ ನೀಡಿದಂತಹ ನಮ್ಮ ಉಪಾಧ್ಯಕ್ಷರಾದಂತಹ ಸೈಯದ್ ಸಾದಿಕ್ ಅವರಿಗೂ ಸಹ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಒಂದು ಸಭೆಗೆ ನಮ್ಮ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳು ತಮ್ಮ ಉತ್ತಮವಾದ ಸಲಹೆ ಸೂಚನೆಗಳ ಮೂಲಕ ಯಾವ ರೀತಿ ಒಂದು ನಗರಸಭೆಯನ್ನ ಒಂದು ಅಭಿವೃದ್ಧಿಯತ್ತ ಕೊಂಡೊಯ್ಬೇಕು, ಜನಗಳ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಮತ್ತೆ ತ್ವರಿತಗತಿಯಾಗಿ ಜನರಿಗೆ ಸೇವೆಗಳನ್ನ ಒದಗಿಸೋದಕ್ಕೆ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಒಂದು ಉತ್ತಮವಾದ ಸಲಹೆ ಸೂಚನೆಗಳನ್ನ ಚರ್ಚೆ ಮುಖಾಂತರ ನೀಡಿದ್ದಾರೆ. ಅವ್ರಿಗೂ ಸಹ ವೈಯಕ್ತಿಕವಾಗಿ ಮತ್ತೆ ನಗರಸಭೆಯ ಪರವಾಗಿ, ನಮ್ಮ ಎಲ್ಲ ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಅದೇ ರೀತಿ ನಮ್ಮ ನಮ್ಮ ಮಾಧ್ಯಮ ಮಿತ್ರರು ಅವರಿಗೆ ತಾಳ್ಮೆಗೆ ನಾವು ಒಂದು ಸಲಹೆ ಹೇಳ್ಬೇಕು. ಅವರು ಸಹ ನಮ್ಮ ಜೊತೆ ಕೂತು ನಮ್ಮ ಸಲಹೆ ಸೂಚನೆಗಳ ಏನ್ ಚರ್ಚೆಗಳನ್ನ ಆಲಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ವೈಯಕ್ತಿಕವಾಗಿ ಮತ್ತು ಎಲ್ಲ ಕೌನ್ಸಿಲರ್ ಪರವಾಗಿ, ಅಧ್ಯಕ್ಷರು, ಉಪಾಧ್ಯಕ್ಷರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ಈ ಒಂದು ಸಭೆಗೆ ಹಾಜರಿದ್ದಂತ ನಮ್ಮ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು ಸಹ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ, ಏನು ಸಲಹೆ ಸೂಚನೆಗಳನ್ನ ಮರೆಯದೇ ಇವತ್ತು ಇಲ್ಲಿ ಕೇಳಿದೀವಿ, ಮುಂದಿನ ಮೀಟಿಂಗು ಏನಾಗುತ್ತೆ ನೋಡ್ಕೊಳ್ಳೋಣ ಆಮೇಲೆ ಅಂತ ಅಂದ್ಬಿಟ್ಟು ಹೋಗೋದಲ್ಲ. ಅದನ್ನ ಇಲ್ಲಿ ಕೇಳಿ ಇಲ್ಲಿ ಬಿಡೋದ್ಕಿಂತ ಹೃದಯದಲ್ಲಿ ಇಟ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ, ಮುಂದಿನ ಸಭೆ ಬಂದಾಗ ಈ ತರ ಈ ವ್ಯಕ್ತಿ ಈ ವ್ಯಕ್ತಿ ಸರ್ ಹೇಳಿದ್ದೆ ಕೆಲಸ ಮಾಡಿಲ್ಲ, ಇವ್ರು ನಿಧಾನ ಮಾಡ್ತಾರೆ ಅನ್ನೋ ಯಾವುದೇ ಒಂದು ಸಮಸ್ಯೆಗಳನ್ನ ಕೌನ್ಸಿಲರ್ಗಳು ಹೇಳ್ಬಾರ್ದು, ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರು ಕೌನ್ಸಿಲರ್ಗಳಾಗಲಿ. ಸರ್ ಏನಿಲ್ಲ ಸರ್, ಹೋದ್ ಸರಿ ಮೀಟಿಂಗ್ ಮಾಡ್ದಂಗೆ ಈ ಸರಿ ಎಲ್ಲ ಕೆಲಸ ಮಾಡಿದ್ರೆ ಮಾಡಿ ಸರ್ ಅಂತ ಅನ್ಬಿಡ್ಬೇಕು. ನೆಕ್ಸ್ಟ್ ಮೀಟಿಂಗು ಅರ್ಧ ಗಂಟೆಲೆ ಮುಗ್ದೋಗ್ಬೇಕು. ಏನ್ ಸರ್? ಹಾ, ಅರ್ಧ ಗಂಟೆಲೆ ಮುಗ್ದೋಗ್ಬೇಕು. ಅದು ಸರಿ ಇಲ್ಲ ಸರ್, ಅವ್ರು ಸರಿ ಇಲ್ಲ ಸರ್, ಅದಿಲ್ಲ ಅದಿಲ್ಲ, ನಾವು ಆ ಕೆಲಸ ಹೇಳಿದ್ದೆ ಇನ್ನೂ ಮಾಡಿಲ್ಲ ಸರ್ ಅಂತ ಸುದೀರ್ಘವಾಗಿ ಎಳೆಯುವಂತ ಅವಕಾಶ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತಾ ಎಲ್ಲರಿಗೂ ನಮಸ್ಕರಿಸ್ತಾ ಒಂದು ಸಭೆಯನ್ನ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಅಧ್ಯಕ್ಷರೇ ಹೇಳಿ ನೀವು.